ಬಂಧುಗಳೇ ಬಂಧುಗಳೇ ನಮಸ್ಕಾರ. ನಾನು Shivakumar, ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ. ಬಂಧುಗಳೇ, ಇವತ್ತು ಟಿ ನರಸೀಪುರದಲ್ಲಿ ತಾಲೂಕಲ್ಲಿರುವಂತಹ ಕಾರ್ಮಿಕ ನಿರೀಕ್ಷರ ಕಚೇರಿ, ಅಂದ್ರೆ ಕೂಲಿ ಕಾರ್ಮಿಕರ, ಕಟ್ಟಡ ಕಾರ್ಮಿಕರ ಕಚೇರಿ ಬಂದಿದ್ದೀವಿ. ಬನ್ನಿ, ಒಳಗಡೆ ಯಾವ ರೀತಿ ಪರಿಸ್ಥಿತಿ ಅಂತ ನೋಡೋಣ ಬನ್ನಿ ಲೈವ್. ಬನ್ನಿ ಬನ್ನಿ ಬನ್ನಿ.
ಆ ಕಡೆ ಜಾಗ ಬಿಡಿ. ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು.
ಮೇಡಮ್.
ಇಲ್ಲ ಸರ್, ಕೂತ್ಕೊಳ್ಳಿ.
ಸರ್ ನಮಸ್ಕಾರ, Shivakumar ಅಂತ ಹೇಳಿ, ಕೆ ಆರ್ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ
ಅಲ್ಲಿ ಹೊಂಟೋಗಿ.
ಹೌದು ಹೌದು
ಇಲ್ಲಿ ಟಿ ನರಸೀಪುರಕ್ಕೆ. ಸರ್, ನಾವು ಇವತ್ತು
ನಮ್ಮ ಹೆಸರು ಗುರು ಅಂತ, ಪ್ರಧಾನ ಕಾರ್ಯದರ್ಶಿ ತಾಲೂಕು.
ಇವತ್ತು ಬಂದಿರೋದು ಏನು ಅಂದ್ರೆ ಸರ್, ಈಗ ಮಾಮೂಲಿ ಆಲ್ಮೋಸ್ಟ್ ಕೂಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂಗೆ ಏನ್ ಲೇಬರ್ ಕಾರ್ಡ್ ಮಾಡ್ಕೊಡ್ತಾ ಇದ್ರಲ್ಲ, ಸೊ ಅದು ಸಂಬಂಧಪಟ್ಟಂಗೆ ಸ್ವಲ್ಪ ಒಂದು ಡೀಟೇಲ್ಸ್ ಕೇಳೋಣ ಅಂತ ಬಂದ್ವಿ.
ಹಾಂ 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 ಸರ್. ಓಕೆ.
ಏನು ಅಂತಂದ್ರೆ, ಹೊರಗಡೆ ಈಗ ಲೇಬರ್ ಕಾರ್ಡ್ ಯಾರೋ ಹೊಸದಾಗಿ ಮಾಡಿಸ್ಬೇಕಾಗುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈಗ ಸೈಬರ್ ಸೆಂಟರ್ಗಳಲ್ಲೆಲ್ಲ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾರೆ.
ಹಾಂ
ಬಟ್ ಅಲ್ಲೇನಾಗುತ್ತೆ ಅಂದ್ರೆ ರೇಟ್ ಆಫ್ ಕಾಸ್ಟ್ ಏನಾಗುತ್ತೆ, ಜಾಸ್ತಿ ಆಗ್ತದೆ.
ಇಟ್ಕೊ ಇಟ್ಕೊ
ಹ್ಞೂ ಹ್ಞೂ ಹ್ಞೂ
ಹಾಕಬಿಡು.
ಈಗ ನಿಮ್ಮಲ್ಲಿ ಮಿನಿಮಮ್ ಚಾರ್ಜಸ್ ಏನಿದೆ, ಮತ್ತೆ ಆ ಲೇಬರ್ ಕಾರ್ಡ್ಗೆ ಆನ್ಲೈನ್ ಅಪ್ಲಿಕೇಶನ್ ನೀವೇ ಹಾಕೊಡಲ್ವಾ ಇಲ್ಲಿ?
ಹಾಂ ಸರ್. ಹ್ಞೂ ಹ್ಞೂ
ಅದ್ರ ಬಗ್ಗೆ ಸ್ವಲ್ಪ ಪಬ್ಲಿಕ್ ಸಾರ್ವಜನಿಕರಿಗೆ ಒಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸರ್.
ಓಕೆ ಸರ್. ನನ್ನ ಹೆಸರು ಸದಾನಂದ ಅಂತೇಳಿ, ಕಾರ್ಮಿಕ ನಿರೀಕ್ಷಕರ ಕಚೇರಿನಲ್ಲಿ ಡಿ ಒ ಕೆಲಸ ಮಾಡ್ತಾ ಇದ್ದೀನಿ.
D O.
D O sir. ಏನಂದರೆ, ಈ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಿ ಏನು ಸ್ಕೀಮ್ ಇದೆ, ಅದಕ್ಕೆ ಆನ್ಲೈನ್ ಅಪ್ಲಿಕೇಶನ್ಸ್ ಆಗಿದೆ ಸರ್. ಆನ್ಲೈನ್ ಅಪ್ಲಿಕೇಶನ್ಸು ಎಲ್ಲಿ ಬೇಕಾದರೂ ಅರ್ಜಿ ಹಾಕ್ಬೋದು. ಈಗ ಸಾಮಾನ್ಯವಾಗಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಗ್ರಾಮವನ್ಗಳಿದೆ. ಅದು authorised government service centre, ಇದರ ಫ್ರಾಂಚೈಸಿ ಸರ್ವಿಸ್ ಸೆಂಟರ್. ಅಲ್ಲೂ ಕೂಡ ಅಪ್ಲಿಕೇಶನ್ಸ್ನ ಅವರು ರೈಸ್ ಮಾಡ್ಬೋದು, ಹಾಕ್ಬೋದು.
ಹ್ಮ್
ಸಾಮಾನ್ಯವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಇದೆ. ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇಂತಿಂಥ ಅಪ್ಲಿಕೇಶನ್ಗೆ ಇಂತಿಂಥ ರೇಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ಒಂದು ಅಪ್ಲಿಕೇಶನ್ಸ್ಗೆ ಮೂವತ್ತು ರೂಪಾಯಿ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಇದೆ.
ಹ್ಮ್
ಅಲ್ಲಿ ಹೋದರೆ ಪ್ರತಿಯೊಂದು ಗ್ರಾಮದಲ್ಲೂ ಅವರೇನು ತಾಲೂಕು ಕಚೇರಿಗಳು ಅಲಿಬೇಕಾಗಿಲ್ಲ ಅಥವಾ ಡಿಸ್ಟ್ರಿಕ್ಟ್ ಕಚೇರಿಗಳು ಅಲಿಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಡೋರ್ ಸ್ಟೆಪ್ಪಲ್ಲೇ ಅವರೆಲ್ಲಿ ಗ್ರಾಮದಲ್ಲಿ ಇದ್ದಾರೆ ಅಲ್ಲೇ ಅಪ್ಲಿಕೇಶನ್ ಹಾಕ್ಬೋದು.
ಹ್ಮ್
ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೋಬಳಿ ಮಟ್ಟದಲ್ಲಿ ಕರ್ನಾಟಕ ಒಂದಿದೆ.
ಹ್ಮ್ ಹ್ಮ್
ಮತ್ತು ಟಿ ನರಸೀಪುರ ಹೋಬಳಿ ಮಟ್ಟದಲ್ಲೂ ಕೂಡ, ತಾಲೂಕು ಮಟ್ಟದಲ್ಲೂ ಕೂಡ ಕರ್ನಾಟಕ ಒಂದಿದೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಅರ್ಜಿ ಹಾಕ್ಬೋದು ಅವರು. ಮತ್ತು ಅನೇಕ ಕಾರ್ಮಿಕ ಸಂಘಗಳು ರಚನೆ ಆಗಿರ್ತವೆ.
ಹ್ಮ್ ಹ್ಮ್
ಸಂಘಗಳವರು ಕೂಡ ನೋಂದಣಿಯನ್ನು ಮಾಡ್ತಿರ್ತಾರೆ. ಫುಲ್ಲಿ ಅದು ಆನ್ಲೈನ್ ಆದ್ರಿಂದಾಗಿ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ರಿನ್ಯೂವಲ್, ರಿಜಿಸ್ಟ್ರೇಷನ್ ಒಂದು ಹನ್ನೆರಡು ರೀತಿ ಏನು ಸೌಲಭ್ಯಗಳು ಸಿಗ್ತದೆ, ಎಲ್ಲ ಸೌಲಭ್ಯಗಳು ತಕ್ಕಂತೆ ಆನ್ಲೈನ್ ಅಪ್ಲಿಕೇಶನ್ಸ್ ಓಪನ್ ಆಗಿರ್ತದೆ.
ಹ್ಮ್ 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 ಹ್ಮ್
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ಅಪ್ಲಿಕೇಶನ್ ಹಾಕ್ಬೋದು.
ಹ್ಮ್ ಹ್ಮ್ ಬಟ್ ನಮಗೆ ಸರ್ ಇಲ್ಲಿ ಸಾರ್ವಜನಿಕರಿಗೆ ಯಾವ ಥರ ತೊಂದರೆ ಆಗ್ತದೆ ಅಂತಂದ್ರೆ, ಈಗ ನೀವು ಹೇಳಿದ್ದು ಒಂದು ಮೂವತ್ತರಿಂದ ಐವತ್ತು ರೂಪಾಯಿ ಇರುತ್ತೆ ಅಂತ ಹೇಳಿ.
ಗ್ರಾಮವನ್ಗಳು ಹಾಕ್ಬೋದು. ಹ್ಞೂ ಹ್ಞೂ
ಬಟ್ ಇವತ್ತು ಲೇಬರ್ ಕಾರ್ಡ್ಗೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಓಕೆ ಓಕೆ ಸರ್.
ನಮಗೆ ಮಾಹಿತಿ ಬಂದ ಪ್ರಕಾರ ಮುನ್ನೂರಿಂದ ನಾನ್ನೂರು ರೂಪಾಯಿ.
ಏನಾಗುತ್ತೆ ಸರ್, ಏನಂದರೆ ಖಾಸಗಿ ಸರ್ವಿಸ್ ಸೆಂಟರ್ಗಳಿಗೆ ಹೋದಾಗ ಅವರೇನೋ ಮಾಡ್ಬೋದು, ಬಟ್ ಅದನ್ನು ಗೌರ್ಮೆಂಟ್ ಅವರೇ ಒಂದು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮವನ್ಗಳು ಓಪನ್ ಮಾಡಿರೋದ್ರಿಂದಾಗಿ ಅಲ್ಲಿ ರೇಟ್ ಆಫ್ ಹಾಕ್ಬಿಡು, ಇಂಥ ಅಪ್ಲಿಕೇಶನ್ ಇಷ್ಟೇ ರೇಟು ಅಂತ ಹಾಕ್ಬಿಟ್ಟಿರ್ತಾರೆ ಅಲ್ಲಿ.
ಹ್ಞೂ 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 ಹ್ಞೂ
ಸೊ ಪಾರದರ್ಶಕವಾಗಿರ್ತದೆ, ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು, ಸಮಸ್ಯೆ ಇಲ್ಲ.
ಬಟ್ ನಿಮ್ಮ ಹತ್ರ ತಂದು ಅಲ್ಲೆಲ್ಲ ಇಲ್ಲೂ ಹಾಕ್ಬೋದಲ್ವ ಸರ್?
ಏನಿಲ್ಲ ಸರ್, ಫುಲ್ಲಿ ಆನ್ಲೈನ್ ಇದೆ, ಏನಿಲ್ಲ, ಇಲ್ಲೇನು ಬರೋದಿಲ್ಲ.
ಅಲ್ಲ ಸರ್, ಈಗ ಇಲ್ಲಿಗೆ ತಂದು ಕೆಲವ್ರಿಗೆ ಏನಾಗ್ತಾರೆ ಅಂದ್ರೆ ಸರ್, ಸೈಬರ್ ಸೆಂಟರ್ಗೆ ಹೋದ್ರೆ ನಮ್ಗೆ ಅಮೌಂಟ್ ಜಾಸ್ತಿ ಕೇಳ್ತಾರೆ.
ಹ್ಞೂ ಹೌದು.
ಇಲ್ಲೇ ನೀವು ಲೇಬರ್ ಆಫೀಸ್ ಇದೆಯಲ್ಲ.
ಈಗ ನಮ್ಮಲ್ಲಿ ಕೆಲವು ಜನ ಬರ್ತಾರೆ ಸರ್, ಬಂದಾಗ ರೆಫರ್ ಮಾಡ್ತೀವಿ, ನೀವು ಗ್ರಾಮವನ್ಗೆ ಹೋಗಿ.
ಹ್ಞೂ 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 ಹ್ಞೂ
ಈಗ ವಾಟಾಳ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಾರೆ, ಇಲ್ಲಿ ವಾಟಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮವನ್ಗೆ ಹೋಗಿ, ಅಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ಮೂವತ್ತು ರೂಪಾಯಿ ಇರ್ತದೆ, ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಈಗ ಬನ್ನೂರು ವ್ಯಾಪ್ತಿಯಲ್ಲಿ ಆ ಗ್ರಾ ಕರ್ನಾಟಕ ಹೊರಗಿದೆ, ಅಲ್ಲಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಥವಾ ಸೋಸ್ಲಿ ಪಂಚಾಯತಿನ ಅಲ್ಲೂ ಕೂಡ ಗ್ರಾಮವನ್ಗಳು ಇದ್ದಾವೆ.
ಹ್ಞೂ ಹ್ಞೂ
ಅಲ್ಲಿ ಟೋಟಲಿ ಎಲ್ಲ ನಾಗರಿಕ ಸೌಲಭ್ಯಗಳು ಕೂಡ ಎಲ್ಲ ಇಲಾಖೆಗೆ ಸಂಬಂಧಪಟ್ಟ ಆನ್ಲೈನ್ ಅಪ್ಲಿಕೇಶನ್ ಕೂಡ ಅಪ್ಲಿಕೇಶನ್ ಹಾಕ್ಬೋದು.
ಹ್ಞೂ ಹ್ಞೂ ಬಟ್ ಇಲ್ಲ ಆನ್ಲೈನ್ ಅಪ್ಲಿಕೇಶನ್ ತಗೊಳ್ಳಲ್ಲ ಸರ್, ಇಲ್ಲಿ ತಗೊಳ್ಳಲ್ಲ.
ಬಂದು ರೆಫರ್ ಮಾಡ್ತೀವಿ ನಾವು. ಇಲ್ಲ, ಇಲ್ಲ ಏನು ಮಾಡಲ್ಲ, ಇಲ್ಲಿ ಇಲ್ಲಿ ಮಾಡಲ್ಲ ಸರ್,
ಓಕೆ
ಒಂದು ಹತ್ತು ನಿಮಿಷ ಮಾಡ್ತೀನಿ ಆಫೀಸ್
ಇದು ಹಾಕ್ತೀವಿ
ಓಕೆ. ಒಂದು ಲೇಬರ್ ಕಾರ್ಡ್ ಪ್ರೊಸೀಜರ್ ಏನಿದೆ ಸರ್?
ಒಳಗೆ.
ಅಂದರೆ ಈಗ ಸಪೋಸ್ ಹ್ಞೂ
ಸರ್. ಒಂದು ಲೇಬರ್ ಕಾರ್ಡಲ್ಲಿ ಮೊದಲೇ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್.
ಹ್ಞೂ
ನಮ್ಮಲ್ಲಿ ಏನಾಗುತ್ತೆ, ನಾಲ್ಕು ರೀತಿ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಇದು form five sub class A ಅಂತೇಳಿ, ಇದು ಮನೆ ಮಾಲೀಕರು ಅಥವಾ ಗುತ್ತಿಗೆದಾರರು ಕೊಡುವಂಥದ್ದು ಪ್ರಮಾಣ ಪತ್ರ, ಇದು ಉದ್ಯೋಗ ಪ್ರಮಾಣ ಪತ್ರ.
ಹ್ಞೂ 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 ಹ್ಞೂ
ಫಸ್ಟ್ ಇದು ಹಾಕಬೇಕು.
ಹ್ಞೂ
ಇದನ್ನ ಏನಾಗುತ್ತೆ, ಇದನ್ನೆಲ್ಲ ಭರ್ತೀಕರಿಸಿ ಇಲ್ಲಿ ಎಲ್ಲ ಯಾರು ಎಲ್ಲಿ ಕೆಲಸ ಮಾಡ್ತಾರೆ, ಗುತ್ತಿಗೆದಾರ ಹತ್ರ ಕೆಲಸ ಮಾಡ್ತಾರೆ, ಗುತ್ತಿಗೆದಾರ ಹತ್ರ ಸಿಗ್ನೇಚರ್ಸ್ ಹಾಕಬೇಕು.
ಹ್ಞೂ
ಮನೆ ಮಾಲೀಕರ ಹತ್ರ ಕೆಲಸ ಮಾಡ್ತಾ ಇದ್ರೆ ಮನೆ ಮಾಲೀಕರ ಹತ್ರ ಸಹಿ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಸಹಿ ಹಾಕಿಸ್ಕೊಂಡು ಇದೆಲ್ಲ ಭರ್ತೀಕರಿಸಿ ಅಪ್ಲಿಕೇಶನ್ ಹಾಕಬೇಕು.
ಹ್ಞೂ
ಇದಾದ್ಮೇಲೆ ಒಂದು ಸ್ವಯಂ ಘೋಷಣೆ ಅಂತ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡು ಅಪ್ಲಿಕೇಶನ್ ಫಾರ್ಮ್ ಸರ್ ಆನ್ಲೈನಲ್ಲೇ ಸಿಗುತ್ತೆ. ಅದನ್ನ ಈಗ ಫಸ್ಟ್ ಏನು ಮಾಡಬೇಕು, ಅವರು ಗ್ರಾಮವನ್ಗಳಿಗೆ ಅಥವಾ computer centre C S C ಸೆಂಟರ್ಗಳಿಗೆ ಹೋದಾಗ ಅವರು ಅಪ್ಲಿಕೇಶನ್ ಕೊಡ್ತಾರೆ ಸರ್.
ಓಕೆ ಸರ್. ಹ್ಞೂ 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 ಹ್ಞೂ
ಅಪ್ಲಿಕೇಶನ್ ತಗೊಂಡೋಗಿ ಅದನ್ನು ಫಿಲ್ ಮಾಡಿಸ್ಕೊಂಡು ನಂತರ ಅವ್ರ ಹತ್ರ ಹೋಗ್ಬೇಕಾಗುತ್ತೆ.
ಹ್ಞೂ
ಈಗ ಅದಾದ್ಮೇಲೆ ಸ್ವಯಂ ಘೋಷಣೆ ಎರಡೂ ಫಾರ್ಮ್ಗಳು ಆನ್ಲೈನಲ್ಲೇ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
This online process ಇದು. ಇವೆರಡು ಮ್ಯಾನ್ಯುವಲ್ ಮಾತ್ರ ಅಪ್ಲಿಕೇಶನ್ ಭರ್ತಿ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥದ್ದು.
ಓಕೆ, ಎಲ್ಲಿ ಸೈಬರ್ ಸೆಂಟ್ರಲ್ಲಿ?
ಇದನ್ನ ಮಾಡ್ಕೊಡ್ತಾರೆ ಕೆ ಕಿಯೋಸ್ಕ್ ಅವರು ಮಾಡ್ಕೊಡ್ತಾರೆ, ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವೆರಡು ಫಾರ್ಮ್ಗಳು ಮುಖ್ಯವಾಗಿ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇದು ಸ್ವಯಂ ಘೋಷಣೆಯಲ್ಲಿ ಆತ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಆ ಮನೆ ಮಾಲೀಕರ ಹತ್ರ ಅಥವಾ ಗುತ್ತಿಗೆದಾರ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಅಪ್ಲಿಕೇಶನ್ ಫಿಲ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಎಷ್ಟು ದಿನ ನಮ್ಮಲ್ಲಿ ಒಂದು ವಾರ್ಷಿಕವಾಗಿ ಒಂದು ವರ್ಷದಲ್ಲಿ ತೊಂಬತ್ತು ದಿನಗಳ ಕಾಲ ಕೆಲಸ ಮಾಡಿರಬೇಕು ಮಿನಿಮಮ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಅವನು ಎಂಬತ್ತೆಂಟು ದಿನ ಕೆಲಸ ಮಾಡಿದ್ರು ಕೂಡ ಅವನಿಗೆ ನೋಂದಣಿ ಆಗಲ್ಲ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಆ ತೊಂಬತ್ತು ದಿನಗಳ ಮೇಲ್ಪಟ್ಟು ಅವನು ವಾರ್ಷಿಕವಾಗಿ ಕೆಲಸ ಮಾಡಿರಬೇಕು.
ಹ್ಞೂ
ಅದನ್ನ ನಾವಿಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ.
ಓಕೆ.
ಸ್ವಯಂ ಘೋಷಣೆಯಲ್ಲಿ ಕೂಡ ಅದನ್ನ ಮೆನ್ಷನ್ ಮಾಡ್ತಾರೆ, ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿರ್ತಾರೆ ಸರ್.
ಹ್ಞೂ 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 ಹ್ಞೂ
ಅದು ಅಪ್ಲಿಕೇಶನ್ ಆನ್ಲೈನ್ ಪ್ರೊಸೆಸ್. ಅವನು ಆಧಾರ್ ಕಾರ್ಡ್ ಬೇಕಾಗ್ತದೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗ್ತದೆ, ಯಾರು ರಿಜಿಸ್ಟರ್ ಆಗ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರದ್ದು ಅವಲಂಬಿತರು ಯಾರಿದ್ದಾರೆ, ಮದುವೆ ಆಗಿತ್ತು ಅಂದ್ರೆ ಮಿಸ್ಸಸ್ಸು ಮಕ್ಕಳು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ಅವರು ತಂದೆ ತಾಯಿ ಇತ್ತು ಅಂದರೆ ಅವಿವಾಹಿತನಾಗಿದ್ದು ತಂದೆ ತಾಯಿದು ಆಧಾರ್ ಕಾರ್ಡ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಅಥವಾ ತಂದೆ ತಾಯಿ ಇಬ್ಬರು ತೀರೋಗಿರ್ತಾರೆ ಅಂತ ಅಂದಿರ್ಕೊಳ್ಳಿ, ಅವರ ಅಣ್ಣ ತಮ್ಮಂದಿರು ಆಧಾರ್ ನಾಮಿನಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಕೇಳ್ತಾರೆ ಸರ್.
ಹ್ಞೂ ಓಕೆ ಸರ್, ಈಗ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಎಷ್ಟು ದಿನದ ಒಳಗಡೆ ಕಾರ್ಡ್ ಬರ್ತದೆ ಸರ್?
ಹಾಂ ಸರ್. ಸರ್ ಇದಕ್ಕೆಲ್ಲವೂ ಕೂಡ ಸಕಲ ಟೈಮ್ ಲಿಮ್ ಟೈಮ್ ಲಿಮಿಟ್ ಸೇರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
Forty five within forty five ಡೇಸಲ್ಲಿ ರಿಜಿಸ್ಟ್ರೇಷನ್ನು ನಾವು ಅಷ್ಟೊತ್ತು ನಮ್ಗೆ ಬರುತ್ತೆ, ಬಂದಾದ್ಮೇಲೆ ನಾವು ವೆರಿಫಿಕೇಷನ್ ಮಾಡ್ತೀವಿ, ಅಷ್ಟರೊಳಗಡೆ ಜನರೇಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಫೋರ್ಟಿ ಫೈವ್ ಡೇಸ್ ಒಳಗಡೆನೆ ಲೇಬರ್ ಕಾರ್ಡ್ ಸಿಗುವಂಥದ್ದು.
ಅಲ್ಲಿ ಫಾರ್ಟಿ ಫಾರ್ಟಿ ಫೈವ್ days ಸಿಗುವಂಥದ್ದು ಸರ್.
ಈಗ ಒಂದು ವರ್ಷಕ್ಕಿರೋದ ಮೂರು ವರ್ಷಕ್ಕಿರೋದ ಸರ್ ಅದು?
ಸರ್ ಏನಾಗುತ್ತೆ, ಒಂದು ವರ್ಷಕ್ಕೆ ಕೊಟ್ಟಿದ್ದಾರೆ, ಮೊದಲು ಮೂರು ವರ್ಷಕ್ಕಿತ್ತು.
ಹ್ಞೂ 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 ಹ್ಞೂ
ಈ ಒಂದು ವರ್ಷಕ್ಕೆ ಕೊಟ್ಟಿದ ಉದ್ದೇಶ ಏನಂತಂದರೆ, ಅವರು ಪ್ರತಿ ವರ್ಷವೂ ಕೂಡ ನಾನು ಇಂಥ ತೊಂಬತ್ತು ದಿನಗಳ ಕೆಲಸ ಮಾಡ್ತೀನಿ ಅಂತೇಳಿ ಆತ ಪ್ರಮಾಣ ಪತ್ರವನ್ನು ಸಲ್ಲಿಸಿ ನವೀಕರಣ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಎರಡನೇ ವರ್ಷಕ್ಕೂ ಹಾಗೆ, ಮೂರನೇ ವರ್ಷಕ್ಕೂ ಮೂರು ವರ್ಷ ಕೊಟ್ಬಿಟ್ಟಾಗ ರಿನ್ಯೂವಲ್ ಟೈಮಲ್ಲಿ ನೆಕ್ಸ್ಟು ಮೂರು ವರ್ಷಗಳ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಸಬ್ಮಿಷನ್ ಮಾಡಬೇಕಾಗಿತ್ತು.
ಹ್ಞೂ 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 ಹ್ಞೂ
ಈಗ ಅದನ್ನೆಲ್ಲ ಆ ಪ್ರೊಸೀಜರ್ ಎಲ್ಲ ತೆಗೆದುಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಏನಂದ್ರೆ ಪ್ರತಿ ವರ್ಷ ಆತ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಕೊಡಬೇಕು, ನಾನು ಕೆಲಸವನ್ನು ಪ್ರತಿ ವರ್ಷ ತೊಂಬತ್ತು ದಿನಗಳ ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಪ್ರೂವ್ ಮಾಡಬೇಕು, ರಿನ್ಯೂವಲ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಅಪ್ ಟು the sixty ವರ್ಷವರೆಗೂ, ಹದಿನೆಂಟು ವರ್ಷದಿಂದ ಅರವತ್ತು ವರ್ಷ ತನಕ ನೋಂದಣಿ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಕಟ್ಟಡ ಕಾರ್ಮಿಕರು ಮಾತ್ರ ಸರ್. ಅದು ಗಾರೆ ಕೆಲಸ, ಹೆಲ್ಪರು, ಮೇಷನ್ನು, ಗಾರೆ
ಈಗ ಸೈಬರ್ ಸೆಂಟ್ರಲ್ಲಿ ಈಗ ಹಾಕಿ.
ಈಗ ಇದ್ರ ಹಾಂ ಹ್ಞೂ
ಕೆಲಸ, ಹೆಲ್ಪರು, ಮೇಷನ್ನು, ಬಾರ್ಬೆಂಡು ಇವರೆಲ್ಲರೂ ಕೂಡ ಮಾಡ್ಬೋದು. ಪೇಂಟ್ ಕೆಲಸ ಮಾಡುವಂಥವ್ರು, ಟೋಟಲಿ ಕಟ್ಟಡ ಕಾರ್ಮಿಕರು, ಟೈಲ್ಸ್ ಕೆಲಸ ಹಾಕುವಂಥವ್ರು ಅವರೆಲ್ಲರೂ ಕೂಡ ಬರ್ತಾರೆ.
ಓಕೆ ಓಕೆ ಸರಿ ಸರ್, ಇದರಿಂದ ಏನೇನು ಈಗ ನಿಮ್ಮ ಕಾರ್ಮಿಕ ಇಲಾಖೆಯಿಂದ ಏನೇನು ಸೇವೆಗಳಿದೆ ಅಂತ ಎಲ್ಲಾದ್ರೂ ಒಂದು ಬೋರ್ಡ್ ಹಾಕಿದ್ದೀರಾ?
ಹಾಂ ಸರ್, ಹಾಂ ಸರ್. ಬೋರ್ಡು ಸರ್ ಹಾಕಿ ಇಲ್ಲೇ ಸಾಮಾನ್ಯ ಗೊತ್ತಿರ್ತದೆ, ಇದಾಗುತ್ತೆ.
ಈಗ ಯಾರೋ ಪಬ್ಲಿಕ್ ಬರ್ತಾರೆ ಸರ್, ಪಬ್ಲಿಕ್ ಬಂದಾಗ ಕಾರ್ಮಿಕ ಇಲಾಖೆಯಿಂದ ಹೊರಗಡೆ ಹಾಕಿದ್ದೀರಾ ಸರ್?
ಹಾಂ ಸರ್, ಹಾಕಿ ಅಲ್ಲಿ ಹೊರಗಡೆ ಎಲ್ಲ ಹಾಕಿದ್ದಾರೆ ಸರ್, ಹೊರಗಡೆ ಎಲ್ಲ ಹೊರಗಡೆ ಎಲ್ಲ ಮೇಲೆ ಮೇಲೆಲ್ಲ ಹಾಂ ಇದೆ ಇದೆ ಸರ್, ಇದೆ ಇದೆ ಸರ್, ಅವೆಲ್ಲ ಇದೆ.
ಹ್ಞೂ ಇದೆಯಾ ಹೊರಗಡೆ? ಏನೇನು ಸೇವೆಗಳಿದೆ ಅಂತ? ಹ್ಞೂ ಹ್ಞೂ ಹೇಳಿ ಸರ್, ಏನೋ ಕೇಳ್ತಾ ಇದ್ರಿ.
ಹಾಂ ಸರ್, ಈಗ ಒಂದು ಹುಡುಗಂದು ಕಂಪ್ಲೇಂಟ್ ಬಂದಿದೆ.
ಹಾಂ ಸರ್,
ಮೂರು ತಿಂಗಳಿಂದ ಈಗ ಹಾಕಿದಾನಂತೆ ಅವನು ಸೈಬರ್ ಸೆಂಟ್ರಲ್ಲಿ.
ಹಾಂ ಸರ್, ಹಾಂ ಸರ್,
ಅದು ಎಲ್ಲಿ ಮೈತ್ರಿ ಸೈಬರ್ ಸೆಂಟ್ರಲ್ಲಿ ಹಾಕಿದ್ದಾರೆ.
ಹಾಂ ಸರ್.
ಅವರು ಇಲ್ಲಿಂದ ಅಪ್ರೂವಲ್ ಆಗಿಲ್ಲ ಅಂತ ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಅದೇನಾಗುತ್ತೆ ಸರ್, ಈಗ ಏನೋ ಫೆಬ್ರವರಿ ತಿಂಗಳಿಂದ ವಿತಿನ್ ಸೆವೆನ್ ಡೇಸ್ ಒಳಗಡೆ ರಿನ್ಯೂವಲ್ನ ಅಪ್ರೂವ್ ಮಾಡ್ತಾ ಇದ್ದೀವಿ.
ಹಾಂ
ಮೊದಲು ರಿನ್ಯೂವಲ್ನ ಸಕಾಲ ವ್ಯಾಪ್ತಿ ತಂದಿರಲಿಲ್ಲ, ಪರಿಶೀಲನೆಗೆ ಒಳಪಡಿಸ್ತಿದ್ರು.
ಹ್ಞೂ
ಈಗ ರಿಜಿಸ್ಟ್ರೇಷನ್ ಇರ್ಬೋದು, ಅವೆಲ್ಲ ಸಕಾಲ ವ್ಯಾಪ್ತಿ ತಂದಿದ್ರು.
ಹ್ಞೂ
ರಿನ್ಯೂವಲ್ನ ಈಗ ಫೆಬ್ರವರಿ ತಿಂಗಳಿಂದ ಸಕಾಲ ವ್ಯಾಪ್ತಿ ತಂದಿದ್ದಾರೆ.
ಹ್ಞೂ
ಈ ಸಕಾಲ ಫೆಬ್ರವರಿ ತಿಂಗಳಿಂದ ಯಾರ ಅಪ್ಲಿಕೇಶನ್ ಆಗಲ್ಲ ಅವರೆಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಏನು ಬ್ಯಾಕ್ಲಾಗ್ ಇದೆ ಅದನ್ನ ಕ್ಲಿಯರ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅವರು ಏನು ಮಾಡಬೇಕು, ಅರ್ಜಿ ಸಲ್ಲಿಸಿದ ನಂತರ ಅಕ್ಲಮೆಂಟ್ ತಂದು ಏನಾದ್ರು ಕೊಟ್ಟಿತ್ತು ಅಂದರೆ ಇಮಿಡಿಯೇಟ್ಲಿ ಮಾಡ್ಕೊಡ್ತೀವಿ.
ಈಗ ಅದು ಅಕ್ಲೈಮೆಂಟ್ ಎಲ್ಲ ತಗೋದಲ್ಲ ಸರ್?
ಅಕ್ಲಮೆಂಟೇ ತಂದು ಕೊಟ್ಟಿದ್ರೆ ಮಾಡ್ಕೊಡ್ತೀವಿ, ತೊಂದರೆ ಇಲ್ಲ.
ಹಾಂ ಸರಿ ಸರ್, ಆಯಿತು.
ಹ್ಞೂ
ಹಾಂ, ಕಳಿಸಿ.
ಸರ್, ಒಂದು ನಂಬರ್ನ ತಗೊಬಿಡಿ.
ತಗೊಳ್ಳೋಣ ತಗೊಳ್ಳೋಣ ಮಾತಾಡೋಣ.
ಫೆಬ್ರವರಿಯಿಂದ ಏನಾಗಿದೆ, ವಿತಿನ್ ಸೆವೆನ್ ಡೇಸಲ್ಲಿ ಆಗ್ಬಿಡ್ತಾ ಇದೆ.
ಹ್ಞೂ ಓಕೆ.
ಅವಾಗ ಅದು ಅದಕ್ಕಿಂತ ಜನವರಿಲೆಲ್ಲ ಇನ್ನೂ ಸಕಲ ವ್ಯಾಪ್ತಿ ತಂದಿರಲಿಲ್ಲ. ಒಂದು ವೇಳೆ ಪೆಂಡಿಂಗ್ ಇತ್ತಂದ್ರೆ ಇಮಿಡಿಯೇಟ್ಲಿ ಕೊಡಿ, ನಾನು ಚೆಕ್ ಮಾಡ್ತೀನಿ.
ಹ್ಞೂ ಹ್ಞೂ
ಆಯ್ತು ಸರ್, ನಂಬರ್ ಹೇಳಿ ಸರ್.
ಕೆಲವಾರು ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಸರ್, ಫಲಾನುಭವಿಗಳು ಬಂದಾಗ ಇಮಿಡಿಯೇಟ್ಲಿ ಕ್ಲಾರಿಫಿಕೇಶನ್ ತೊಗೊಂಡು ನಾವು ಕೊಡ್ತೀವಿ.
ಹ್ಞೂ
ಯಾಕಂದರೆ ಫಿಸಿಕಲಿ ವೆರಿಫಿಕೇ ನಮ್ಮ ಅಪಿಯರ್ ಅಪಿಯರ್ ಆಗ್ತಾನೆ, ಕಾರ್ಮಿಕನು ಅಂತೇಳಿ ಗೊತ್ತಾಗ್ತದೆ, ಮಾಡ್ತೀವಿ.
ಹ್ಞೂ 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 ಹ್ಞೂ
ಆ ಸೇಮ್ ಸಮಸ್ಯೆ ಏನು ಬರಲ್ಲ. ಅಕಸ್ಮಾತ್ ಬಾಗಿಲ್ಲ ಅಂತಂದರೆ ಇಲ್ಲಿ ಅಕ್ಲಮೆಂಟ್ ಕೊಟ್ಟು ಕಳಿಸಿ, ನಾನು ಇಮಿಡಿಯೇಟ್ಲಿ ಮಾಡ್ತೀನಿ.
ಹ್ಞೂ
ನಂಬರ್ ಹೇಳಿ sir ನೀವು.
Seven three five three
Seven
Seven three five three six seven five three six seven three four one six.
Seven three five three six seven three four one six.
Sir, ಈಗ ಕೆಲವೊಂದು ಕರೆಕ್ಟಾಗಿ ಯಾರು ಪ್ರಾಮಾಣಿಕವಾಗಿ ಲೇಬರ್ ಕೆಲಸ ಮಾಡ್ದಲ್ಲ ಅಂಥವ್ರಿಗೆ ಪ್ರಾಮಾಣಿಕವಾಗಿ ಲೇಬರ್ ಕಾರ್ಡ್ ಹೋಗ್ತಾ ಇದೆ ಅಲ್ವಾ ಸರ್?
ಹಾಂ ಸರ್, ಆಗ್ತಾ ಇದೆ. ಮತ್ತು ಫಿಲ್ಟ್ರೇಷನು ಮಾಡ್ತಾ ಇದ್ದೀವಿ.
ಓಕೆ.
ಆಮೇಲೆ ಕಾರ್ಡ್ ಕಟ್ಟಡ ಕಾರ್ಮಿಕ, ಈಗ ಕಟ್ಟಡ ಕಾರ್ಮಿಕರಲ್ಲ ಅನ್ನೋ ಕಾರ್ಡ್ನು ಕೂಡ ರದ್ದು ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸ ಸಮಸ್ಯೆ ಏನಿಲ್ಲ ಸರ್. ಆಮೇಲೆ ಏನಾಗುತ್ತೆ, ನಾವು ಪರಿಶೀಲನೆ, ಸ್ಥಳ ಪರಿಶೀಲನೆ ಆಗುತ್ತೆ. ಅವನು ಯಾವುದಕ್ಕೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ಸ್ಪಾಟ್ ಮಹಜರ್ ಮಾಡಿ ಆತ ಕಾರ್ಮಿಕನಲ್ಲಿ ಒಂದು ದೃಢೀಕರಿಸ್ಕೊಂಡು ನಂತರ ಅವನಿಗೆ ಸೌಲಭ್ಯಗಳು ಕೊಡ್ತೀವಿ ಸರ್.
ಹ್ಞೂ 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 ಆನಂತರ ಅವ್ರಿಗೆ ಓಕೆ ಓಕೆ.
ಹಾಂ ಸರ್, ಹಾಂ ಸರ್.
ಇನ್ನು ಅದು ಬಿಟ್ಟರೆ ಬೇರೆ ಇನ್ನೇನು ನಿಮ್ಮ ಕಡೆಯಿಂದ ಜನ ಸಾರ್ವಜನಿಕರಿಗೆ ಹೇಳುವಂಥದ್ದು ಸರ್?
ಸಾರ್ವಜನಿಕರಿಗೆ ಏನಿಲ್ಲ, ಈಗ ಬ ನೀವೇನಾದರೂ ಅಪ್ಲಿಕೇಶನ್ಸ್ನ ಗ್ರಾಮವನ್ಗಳಿದ್ದಾವೆ, ಆಥರೈಸ್ ಸರ್ವಿಸ್ ಸೆಂಟರ್ಸು, ಅಲ್ಲಿ ಅಪ್ಲಿಕೇಶನ್ ಹಾಕಿಸಿ ಡೋರ್ ಸ್ಟೆಪ್ಪಲ್ಲಿ.
ಹ್ಞೂ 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 ಹ್ಞೂ
ತಾಲೂಕು ಕಚೇರಿಗಳ ಅಲಿಯುವಂತಿದ್ದಿಲ್ಲ, ತಾಲೂಕು ಲೆವೆಲ್ಗೆ ಬರುವಂಥದ್ದಿಲ್ಲ, ಹೋಬಳಿ ಲೆವೆಲ್ಗೂ ಹೋಗುವಂಥದ್ದಿಲ್ಲ, ಗ್ರಾಮ ಮಟ್ಟದಲ್ಲಿ ಸಿಗುತ್ತೆ.
ಹ್ಞೂ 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 ಹ್ಞೂ
ನಾವು ಆನ್ಲೈನಲ್ಲಿ ಅಪ್ಲಿಕ ಅಪ್ಲಿಕೇಶನ್ ಅಪ್ರೂವಲ್ ಪ್ರೊಸೆಸನ್ನು ನೋಡ್ತಾ ಅಪ್ರೂವಲ್ ಮಾಡಿರ್ತೀವಿ Online sir.
ಅಲ್ಲೆಲ್ಲ ಎಲ್ಲ ಪ್ರೊಸೆಸ್ ಎಲ್ಲ ಸರ್? Okay. ಹ್ಞೂ
ಮತ್ತೆ ಇಲ್ಲಿ ನಾವು ಅಪ್ರೂವಲ್ ಕೊಟ್ಟ ತಕ್ಷಣ ಸರ್ ಕಾರ್ಡ್ ಅಲ್ಲೇ ತೊಗೋಬೋದು, ಕಚೇರಿಗೇನು ಬರೋಂಗಿಲ್ಲ.
ಕಾರ್ಡ್ ಎಲ್ಲಿ ಸಿಗುತ್ತೆ ಸರ್ ಅದು?
ಮತ್ತೆ ಎಲ್ಲಿ ಯಾವ ಗ್ರಾಮವನ್ನೆಲ್ಲ ಹಾಕಿರ್ತಾರೆ ಅಥವಾ ಯಾವುದು ಸಿ ಎಸ್ ಸಿ ಸೆಂಟರ್ ಹಾಕಿರ್ತಾರೆ ಅಲ್ಲೇ ಸಿಗುತ್ತೆ, ಅಲ್ಲೇ ಸಿಗುತ್ತೆ ಸಿಗುತ್ತೆ ಸರ್.
ಹಾಕಿದ ಓಕೆ, ಅಲ್ಲೇ ಒರಿಜಿನಲ್ ಕಾರ್ಡೆಲ್ಲ ಅಲ್ಲೇ ಸಿಗುತ್ತೆ ಸರ್?
ಅವ್ರು ಪ್ರಿಂಟ್ಔಟ್ ಕೊಡ್ತಾರೆ, ವಿತಿನ್ ಫಾರ್ಟಿ ಫೈವ್ ಡೇಸ್ ಒಳಗಡೆ ಪ್ರಿಂಟ್ಔಟ್ ಸಿಗುತ್ತೆ ಸರ್.
ಹ್ಞೂ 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 ಓಕೆ, ಮೇಲೆ ಕೆಲವೊಂದು ಸರ್.
ಏನು ಸಮಸ್ಯೆ ಏನಿಲ್ಲ
ಇದು ಸ್ಕಾಲರ್ಶಿಪ್ ಎಲ್ಲ ವರ್ಷ ವರ್ಷ ಎವರಿ ಇಯರ್ ಕೊಡ್ತಿದ್ದಾರೆ ಸರ್, ಅದು ಮತ್ತೆ ಯಾವ ಥರದಿಂದ?
ಸರ್. ಏನಾಗುತ್ತೆ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲು ಅದಕ್ಕೆಲ್ಲ ಈಗೆಲ್ಲ ಏನು ಮಾಡಿದ್ದಾರೆ, ಅದನ್ನು ಕೂಡ ಎಸ್ ಎಸ್ ಪಿ ಪೋರ್ಟಲ್ ಮಾಡಿದ್ದಾರೆ.
ಹ್ಞೂ.
ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಹೇಳಿ. ಪ್ರೀ ಮೆಟ್ರಿಕ್ ಆದರೆ ಆತ ಒಂದು ಇಲಾಖೆಗೆ ಹಾಕಿದ್ರೆ ಸಾಕು. ಏನೀಗ ಎಸ್ ಎಸ್ ಪಿ ಪೋರ್ಟಲ್ ಏನು ಅಪ್ಲಿಕೇಶನ್ ಇದೆ ಸರ್, ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಏನಿದೆ ಅದಕ್ಕೆ ಹಾಕಿದ್ರೆ ಸಾಕು. ಈಗ ರೆಗ್ಯುಲರ್ ಆಗಿ ಆತ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಹಾಕಿರ್ತಾನೆ ಅಥವಾ ಸಮಾಜ ಕಲ್ಯಾಣ ಇಲಾಖೆಗೆ ಹಾಕಿರ್ತಾನೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಹಾಕಿರ್ತಾನೆ, ಅಲ್ಲಿಂದ ಡಾಟಾ ಟ್ರಾನ್ಸ್ಫರ್ ಆಗುತ್ತೆ, ಆಟೋಮೆಟಿಕ್ ಬರುತ್ತೆ ಸರ್.
ಹ್ಞೂ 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 ಸರ್ ಓಕೆ.
ಆತನಿಗೆ ಬಂದಿದೆಯಾ ಇಲ್ವೋ ಅಂತೇಳಿ ಡಿ ಬಿ ಟಿ ಆ್ಯಪ್ ಮೂಲಕ ಅವ್ನು ಚೆಕ್ ಮಾಡ್ತಾರೆ, ಗೊತ್ತಾಗುತ್ತೆ.
ಈಗ ಕೂಲಿ ಕಾರ್ಮಿಕರು ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ ಸರ್, ಲೇಬರ್ ಕಾರ್ಡ್.
ಹ್ಞೂ
ಸಪೋಸ್ ಆಯಪ್ಪ ವ್ಯಕ್ತಿ ಡೆತ್ ಆಗೋದಾ, ಸೊ ಅವ್ರಿಗೆ ಎಷ್ಟು ಅಮೌಂಟ್ ರಿಲೀಸ್ ಆಗುತ್ತೆ ಅದಕ್ಕೆ?
ಹಾಂ ಸರ್. ಸರ್ ಇದೇನಾಗುತ್ತೆ, ಇಲ್ಲ ಹಂಗೇನಿಲ್ಲ ಸರ್.
ಅದು ಏಜ್ ಮೇಲೆ ಏನಾದ್ರು ಡಿಪೆಂಡ್ ಆಗುತ್ತಾ? ಹ್ಞೂ ಹ್ಞೂ ಹ್ಞೂ
ನೋಂದಾಯಿತ ಕಾರ್ಮಿಕ ತೀರೋದ್ರೆ ಆತನ ಅಂತ್ಯಕ್ರಿಯೆ ವೆಚ್ಚ ಮತ್ತು ಅನುಗ್ರಹ ಸ ರಾಶಿ ಸಹಾಯಧನ ಅಂತೇಳಿ ಎಪ್ಪತ್ತೈದು ಸಾವಿರ ರೂಪಾಯಿಗಳು ಕೊಡ್ತಾರೆ ಸರ್.
ಎಷ್ಟು ದಿನದ ಒಳಗಡೆ ಕೊಡ್ತೀರಾ ಅದನ್ನು?
ಸರ್ ಇದೇನಾಗುತ್ತೆ, ಇದು ಇದಕ್ಕೆ ಕಾಲಮಿತಿಯನ್ನು ನಿಗದಿಗೊಳಿಸಿದ್ದಾರೆ.
ಹ್ಞೂ ಹ್ಞೂ
ವಿತಿನ್ ಫಾರ್ಟಿ ಫೈವ್ ಡೇಸ್ ಒಳಗೆ ಅವನ ಪರಿಶೀಲನೆ ಆಗಿ ಅವನಿಗೆ ಮಂಜೂರಾತಿ ಸಿಕ್ಬಿಡುತ್ತೆ.
ಹ್ಞೂ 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 ಹ್ಞೂ
ಮಂಜೂರಾತಿ ಸಿಕ್ಕಾದ ನಂತರ ಅವರು ಡಿ ಬಿ ಟಿ ಪ್ರೊಸೆಸ್ ಆಗುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ಡಾಟಾ ಸೆಂಟರ್ ಬೆಂಗಳೂರಿಗೆ ಹೋಗುತ್ತೆ, ಅಲ್ಲಿಂದ ಡಿ ಬಿ ಟಿಲಿ ಪುಷ್ ಆಗುತ್ತೆ, ಬರುತ್ತೆ ಸರ್.
ಹ್ಞೂ ಹ್ಞೂ ಫಾರ್ಟಿ ಫೈವ್ ಡೇಸ್ ಸರ್
ಅದು ಈ ಥರ ಸ್ಟ್ರೀಮ್ಲೈನ್ ಮಾಡಿದ್ದಾರೆ. ಹಾಂ, ಫಾರ್ಟಿ ಫೈವ್ ಡೇಸ್ ಒಳಗಡೆ ಮಂಜೂರಾತಿ ಆದೇಶ ಸಿಗುತ್ತೆ, ಆದೇಶ ಸಿಗುತ್ತೆ.
ಮಂಜೂರಾತಿ ಆದೇಶ. ಓಕೆ. ಹಾಂ ಹಾಂ.
ಆಮೇಲೆ ಅಮೌಂಟು ಸರ್ ಬೆಂಗಳೂರಿಂದ ಅದು ಟ್ರಾನ್ಸ್ಫರ್ ಆಗುತ್ತೆ ಸರ್ ಡಿ ಬಿ ಟಿ ಮೂಲಕ.
ಎಷ್ಟು ದಿನ ಆಗ್ಬೋದು ಸರ್ ಅಮೌಂಟ್ ಅದು ಟ್ರಾನ್ಸ್ಫರ್?
ಈಗ ಇತ್ತೀಚೆಗೆ ಒಂದು ಡಿ ಬಿ ಟಿ ಪುಷ್ ಮಾಡ್ತಾ ಇದ್ದಾರೆ. ಈಗ ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದಾರೆ ಹೊಸದಾಗಿ ಕಳೆದ ಇದರಲ್ಲಿ ಡಿ ಬಿ ಟಿದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ ಸರ್.
ಹ್ಞೂ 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 ಬೇಗ ಆಗುತ್ತೆ.
ಈಗ ಆಗುತ್ತೆ, ಬೇಗ ಆಗುತ್ತೆ ಸರ್, ಬೇಗ ಆಗುತ್ತೆ ಸರ್.
ಈ ಆಕ್ಸಿಡೆಂಟು ಡೆತ್ ಬೆನ್ ಆಕ್ಸಿಡೆಂಟ್ ಬೆನಿಫಿಟ್ ಏನಾದರೂ?
ಹಾಂ ಸರ್, ಈಗ ಕಟ್ಟಡ ಕಾರ್ಮಿಕ ನೋಂದಾಯಿತರಾಗಿರ್ತಾನೆ, ಆತ ಏನಂತ ತೀರೋದು ಕೆಲಸದಲ್ಲಿ ಆಕ್ಸಿಡೆಂಟ್ ಇದರಲ್ಲಿ ಅವ್ನಿಗೆ ಎಫ್ I R ಎಲ್ಲ ಆಗುತ್ತೆ ಮತ್ತು ಮಾ ಅವನಿಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಎಲ್ಲ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅದು ಕೂಡ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಎಫ್ I R copy ಮತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಅವೆಲ್ಲ ಡೆತ್ ಸರ್ಟಿಫಿಕೇಟ್ ಒರಿಜಿನಲ್ ಆಫೀಸಿಗೆ ಸಬ್ಮಿಷನ್ ಮಾಡಬೇಕು.
ಹ್ಞೂ ಹ್ಞೂ
ಸಬ್ಮಿಷನ್ ಆದ ನಂತರ ಪರಿಶೀಲನೆ ಆಗುತ್ತೆ.
ಹ್ಞೂ
ಆಗ ಅವ್ರಿಗೆ ಐದು ಲಕ್ಷ ರೂಪಾಯಿಗಳ ಪರಿಹಾರ ಸಿಗುತ್ತೆ ಸರ್.
ಓಕೆ, ಆಕ್ಸಿಡೆಂಟಲ್.
ಅದರಲ್ಲಿ ಎರಡೂವರೆ ಲಕ್ಷ ಅವನಿಗೆ ಡಿ ಬಿ ಟಿ ಪ್ರೋಸೆಸ್ ಮೂಲಕ ನಾಮಿನಿದಾರಿಗೆ ಅಮೌಂಟ್ ಹೋಗುತ್ತೆ.
ಹ್ಞೂ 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 ಹ್ಞೂ
ಇನ್ನು ಎರಡೂವರೆ ಲಕ್ಷ ಬಾಂಡ್ ಕೊಡ್ತಾರೆ, ಮೆಚುರಿಟಿ ಬಾಂಡ್. ಅದು three years time of period ಇರುತ್ತೆ. ಮೂರು ವರ್ಷ ಆದ ನಂತರ ಮೆಚುರಿಟಿ ಆಗಿ ಅವರಿಗೆ ಕೊಡ್ತಾರೆ.
ಸರ್, ಆಕ್ಸಿಡೆಂಟ್ ಡೆತ್ ಬೆನಿಫಿಟ್ಟು ಐದು ಲಕ್ಷ, ಮಾಮೂಲಿ ನ್ಯಾಚುರಲ್ ಡೆತ್ ಎಪ್ಪತ್ತೈದು ಸಾವಿರ.
ಆಯ್ತು ಸರ್. ಎಪ್ಪತ್ತೈದು ಸಾವಿರ ಸರ್. ಇತ್ತೀಚೆಗೆ ಮ- ಸಚಿವ ಸಂಪುಟದಲ್ಲಿ ಇದು ಬಜೆಟಲ್ಲಿ ಘೋಷಣೆ ಆಗಿದೆ, ಒಂದೂವರೆ ಲಕ್ಷ ರೂಪಾಯಿಯಷ್ಟು ನ್ಯಾಚುರಲ್ ಡೆತ್ ಆದರೆ ಕೊಡಬೇಕು ಅಂತ, ಏಟ್ ಲಕ್ಷ ರುಪೀಸ್ ಅಷ್ಟು ಅವರಿಗೆ ಆ, ಅಪಘಾತ ಮರಣ ಆದರೆ ಕೊಡಬೇಕು ಅಂತ ಆಗಿದೆ.
ಹ್ಞೂ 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 ಆಗಿದೆ.
ಅದಿನ್ನೂ ಕೂಡ ಗೆಜೆಟ್ ಆಗಿಲ್ಲ, ಬರುತ್ತೆ ಸರ್.
ಓಕೆ, ಈಗ ಅಟ್ ಪ್ರೆಸೆಂಟ್ ಇರೋದು ಐದು ಲಕ್ಷ ಮತ್ತು ಎಪ್ಪತ್ತೈದು ಸಾವಿರ.
ಹಾಂ, ಎಪ್ಪತ್ತೈದು ಸಾವಿರ ಸರ್.
ಓಕೆ, ಸಪೋಸ್ ಸರ್ ಒಂದು ಅಂಗ ವೈಫಲ್ಯ ಆಯ್ತಾದ್ರೆ, ಸಪೋಸ್ ಒಂದು ಕಾಲು ಕಳ್ಕೊಬಿಟ್ಟ, ಒಂದು ಕೈ ಕಳ್ಕೊಂಡ ಆಕ್ಸಿಡೆಂಟಲ್ಲಿ.
ಹಾಂ ಸರ್. ಅಲ್ಲಿ ಎಕ್ಸ್ಗ್ರೇಷಿಯಾ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಏನಾಗುತ್ತೆ, ಎಷ್ಟು ಪ- ಯಾವ ಎಷ್ಟು ಪರ್ಸೆಂಟೇಜ್ ಆತ ಇದಾಗಿದ್ದಾನೆ ಅದರ ಆಧಾರದ ಮೇಲೆ ಆತನಿಗೆ ಕೊಡುತ್ತಾರೆ ಸರ್.
ಹ್ಞೂ ಹ್ಞೂ
ಇದೇನಾಗುತ್ತೆ,
ಹ್ಞೂ
ಈಗ ದುರ್ಬಲತೆ ಪಿಂಚಣಿ ಅಂತ ಇರುತ್ತೆ, ಕೆಲಸ ಮಾಡ್ತಾ ಇರ್ತಾನೆ, ಆತನಿಗೆ ದುರ್ಬಲತೆ ಪಿಂಚಣಿ ಅಂತೇಳಿ ಎರಡು ಸಾವಿರ ರೂಪಾಯಿಗಳ ಪಿಂಚಣಿ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಆತನಿಗೆ ಎಕ್ಸ್ಗ್ರೇಷಿಯಾ ಧನ ಸಹಾಯ ಆದರೆ ಸರ್, ಕೆಲಸ ಸ್ಥಳದಲ್ಲಿ ಏನಾದ್ರೂ ಆತ ಅಪಘಾತಕ್ಕೀಡಾಗ್ತಾನೆ ಅಥವಾ ಕಾಲವನಿಗಳು ಕುಸಿದು ಮಾರ್ಗ ಮಧ್ಯದಲ್ಲಿ ಅಥವಾ ಕೆಲಸ ಮುಗಿಸ್ಕೊಂಡು ಮಾರ್ಗ ಮಧ್ಯದಲ್ಲಿ ವಾಪಸ್ ಮನೆಗೆ ಬರ್ಬೇಕಾದ್ರೆ ಮಧ್ಯದಲ್ಲೂ ಕೂಡ ಆತನಿಗೆ ಅಪಘಾತ ಆಗಿ ತೀರಿ ಹೋದ ಪಕ್ಷದಲ್ಲಿ ಆತನಿಗೆ ಎರಡು ಸಾವಿರ ರೂಪಾಯಿಗಳ ತೀರಿ ಹೋದರೆ accident five thousand five lakhs rupees ತೀರಿ ಹೋದ್ರೆ, ಅಂಗವೈಕಲ್ಯ ಏನೋ ಉಂಟಾಯಿತು ಅಂದರೆ ಆತನಿಗೆ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ಎಕ್ಸ್ಗ್ರೇಷಿಯಾ ಅಂತ ಅನುಗ್ರಹ ರಾಶಿ ಧನ ಸಹಾಯ ಅಂತ ಕೊಡ್ತಾರೆ ಮತ್ತು ಎರಡು ಸಾವಿರ ರೂಪಾಯಿಗಳ ಪಿಂಚಣಿ ಸಿಗುತ್ತೆ.
ದುರ್ಬಲತೆ ಆದರೆ ಸರ್. ಓಕೆ. ಹ್ಞೂ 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 five lakhs ತೀರೋದ್ರೆ, but ಅಂಗ ವೈಫಲ್ಯ ಆದರೆ? ಹ್ಞೂ ಹ್ಞೂ ಎರಡು ಲಕ್ಷ ಬೇರೆ, ಜೊತೆಗೆ ಎರಡು ಸಾವಿರ ಬೇರೆ, ಪಿಂಚಣಿ ಬೇರೆ.
ಅದೇ ಬೇರೆ. ಹಾಂ ಹೌದು ಸರ್. ಎಷ್ಟು ಪರ್ಸೆಂಟ್ ಅಂಗವಿಕಲತೆ ಆಗಿದೆ ಡಾಕ್ಟರ್ ಏನು ಬರೀತಾರೆ ಅದರ ಆಧಾರದ ಮೇಲೆ ಅವರಿಗೆ ಅನುಗ್ರಹ ರಾಶಿ ಧನ ಸಹಾಯ ಸಿಗುತ್ತೆ.
ಹ್ಞೂ ಹ್ಞೂ
ಈಗ ಎರಡು ಲಕ್ಷದಲ್ಲಿ ಆತನಿಗೆ ಫಿಫ್ಟಿ ಪರ್ಸೆಂಟ್ ಅಂಗವಿಕಲತೆ ಆಗಿದೆ ಅಂದರೆ ಒಂದು ಲಕ್ಷ ರೂಪಾಯಿ ಅಷ್ಟು ಸಿಗುತ್ತೆ.
ಹ್ಞೂ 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 ಹ್ಞೂ
ಅದರ ಪರ್ಸೆಂಟೇಜ್ ಆಧಾರದ ಮೇಲೆ ಕೊಡ್ತಾರೆ ಸರ್ ಪರಿಹಾರಧನ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಮೆಡಿಕಲ್ ಕ್ಲೈಮು ಕೂಡ ಅಪ್ಲಿಕೇಶನ್ ಹಾಕಬಹುದು, ಅದರ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ ಅಂತೇಳಿ ವೈದ್ಯಕೀಯ ವೆಚ್ಚವೂ ಕೂಡ ಸಿಗುತ್ತೆ.
ಹ್ಞೂ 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 ಹ್ಞೂ
ಅದು ಆದದ್ದೇ ಬರೀ ಕಾರ್ಮಿಕನಿಗೆ ಅಥವಾ ಆತ ಕುಟುಂಬ
ಹ್ಞೂ ಕಾರ್ಮಿಕರು ನೋಂದಾಯಿತ ಕಾರ್ಮಿಕರು ಮಾತ್ರ ಮಾತ್ರ.
ನೋಂದಾಯಿತ ಕಾರ್ಮಿಕ. ಈಗ ಇಬ್ಬ ಈಗ ಕೆಲವರು ಒಂದಿಬ್ಬರು ಕಾಲನ್ನ ಬಿದ್ದು ಇದಾಗಿದೆ, ಕಾಲು ಸ್ಲ್ಯಾಪ್ ಆಗಿದೆ ಸರ್, ಸ್ಲ್ಯಾಪ್ ಆಗಿಬಿಟ್ಟಿದೆ ಇಬ್ಬರು.
ಹ್ಞೂ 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 ಸ್ಕ್ರಾಪ್ ಹಾಕಿದೆ, ಕಾಲು ಇದಾಗಿದೆ, ಪ್ರಾಬ್ಲಮ್ ಆಗಿದೆ.
ಹ್ಞೂ, ಸ್ಕ್ರಾಪ್ ಆಗಿದೆ, ಕಾಲು ಚೆನ್ನಾಗಿದೆ, ಅಂದರೆ ಮೂಳೆ ಮುರಿದೋಗ್ಬಿಟ್ಟಿದೆ.
ಹ್ಞೂ
ಹ್ಞೂ
ಇದೇನಾಗುತ್ತೆ ಸರ್, ಆತ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಬೇಕು ಅಂಗವಿಕಲರ ಕಲ್ಯಾಣ ಇಲಾಖೆಯಲ್ಲಿ. ಸ್ಮಾರ್ಟ್ ಕಾರ್ಡ್ಸಲ್ಲಿ ಎಷ್ಟು ಪರ್ಸೆಂಟೇಜ್ ಆಧಾರದಲ್ಲಿ ಅವನಿಗೆ ಅಂಗವಿಕಲತೆ ಆಗಿದೆ, ಅದು ಡಿಸ್ಟಿಕ್ ಸರ್, ಡಿಸ್ಟಿಕಲ್ಲಿ ಇರ್ತದೆ.
ಎಲ್ಲಿದೆ ಸರ್ ಅಂಗವಿಕಲರ ಕಲ್ಯಾಣ ಇಲಾಖೆ? ಇಲ್ಲ ನರಸೀಪುರದಲ್ಲಿ ಡಿಸ್ಟಿಕ್. ಹ್ಞೂ
ಅಲ್ಲಿ ಸ್ಮಾರ್ಟ್ ಕಾರ್ಡ್ ಸಿಗುತ್ತೆ, ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು.
ಮೈಸೂರು ಡಿಸ್ಟಿಕ್ಕು.
ಅಂದರೆ ಅವನು ಜಿಲ್ಲಾ ಸರ್ಜನಿಂದ ಆತ ವೈದ್ಯಕೀಯ ದೃಢೀಕರಣ ತಗೋಬೇಕು.
ಹ್ಞೂ
ತಗೊಂಡ ನಂತರ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಆತನಿಗೆ ಸ್ಮಾರ್ಟ್ ಕಾರ್ಡ್ ಬರುತ್ತೆ, ಅಂದರೆ ಡಿಸಬಿಲಿಟಿ ಸರ್ಟಿಫಿಕೇಟ್. ಆ ಡಿಸಬಿಲಿಟಿ ಸರ್ಟಿಫಿಕೇಟ್ ಸ್ಮಾರ್ಟ್ ಕಾರ್ಡ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಆತ ಅಲ್ಲಿ ಪರ್ಸೆಂಟೇಜ್ ಹಾಕಿರ್ತಾನೆ, ಅದರ ಆಧಾರದ ಮೇಲೆ ಅಪ್ಲಿಕೇಶನ್ ಹಾಕೋಬೋದು.
ಹ್ಞೂ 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 ಹ್ಞೂ
ಅಂಗವಿಕಲ ಪಿಂಚಣಿಗೂ ಅಪ್ಲಿಕೇಶನ್ ಹಾಕೋಬಹುದು.
ಹಾಕೋಬೋದು.
ಅಂದರೆ ಇನ್ನು ಮುಂದೆ ನಾನು ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಡಾಕ್ಟರ್ ದೃಢೀಕರಿಸಿ ಕೊಡ್ಬೇಕಾತ.
ಆ ದೃಢೀಕರಿಸುವ ಏನು ಸ್ಮಾರ್ಟ್ ಕಾರ್ಡ್ ಇದೆ ಅದಾಧಾರದ ಮೇಲೆ ನೀವು ಇಂದ ರಿಲೀಸ್ ಮಾಡುವಂಥದ್ದು ಅಮೌಂಟ್.
ಹಾಂ ಅದರ ಹೌದು ಸರ್, ಹೌದು ಸರ್.
ಮುಖಾಂತರ ಕೊಡ್ತೀವಿ.
ಸರ್, ವರ್ಷ ವರ್ಷ ಕಿಟ್ಗಳೆಲ್ಲ ಕೊಡ್ತೇವೆ ಸರ್.
ಕಿಟ್ಗಳು ಕೊಡ್ತಾ ಇದೀವಿ ಸರ್. ಅಂದರೆ ಈಗ
ಯಾವ ರೀತಿ ಕಿಟ್ ಮುಖಾಂತರ?
ಕಿಟ್ಗಳಂದ್ರೆ ನಮ್ಮಲ್ಲಿ ಏನಾಗುತ್ತೆ, ಅಪ್ಲಿಕೇಶನ್ ಕಾಲ್ ಮಾಡ್ತೀವಿ. ಪ್ರತಿಯೊಂದು ಸ್ಕೀಮ್ಗಳು ಕೂಡ ಅಪ್ಲಿಕೇಶನ್ ಕಾಲ್ ಮಾಡಿ ಅಪ್ಲಿಕೇಶನ್ ಇನ್ವೈಟ್ ಮಾಡಿ ಆಮೇಲೆ ಅದನ್ನು ನೋಡ್ಬಿಟ್ಟು ನಾವು ಕೊಡ್ತೀವಿ ಸರ್. ಈಗ ಉದಾಹರಣೆಗೆ ಈಗ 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 ಇಲ್ಲ, ನಾವು ನೋಟಿಸ್ ಬೋರ್ಡ್ ಹಾಕಿರ್ತೀವಿ.
ಅಪ್ಲಿಕೇಶನ್ ಕಾಲ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದೇ ಇಲ್ವಲ್ಲ ಸರ್ ಪಬ್ಲಿಕ್? ಸರ್, ಇಲ್ಲಿ ನಾವು ಬಂದಿದ್ದೀವಿ, ನೋಟಿಸ್ ಬೋರ್ಡ್
ಸರ್ ಈಗ
ಆಮೇಲೆ ನೋಟಿಸ್ ಹಾಕಿರ್ತೀವಿ ಒಂದು ಸರ್.
ಗೊತ್ತಾಗುತ್ತೆ. ಹ್ಞೂ
ಆಮೇಲೆ ಎಲ್ಲ ಕಾರ್ಮಿಕ ಸಂಘಗಳಿದ್ದಾವೆ, ಹೋಬಳಿವಾರ ಸಂಘಗಳಿದ್ದಾವೆ, ಅವ್ರಿಗೆ ಮಾಹಿತಿ ತಿಳಿಸಿರ್ತೀವಿ, ಅವರಲ್ಲಿ ಸರ್ಕ್ಯುಲೇಟ್
ಹ್ಞೂ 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 ಇಲ್ಲಿ
ಸರ್ ಈಗ
ಮಾಡ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ.
ಏನಾಗ್ತದೆ ಅಂದರೆ ಸರ್, ನೀವು ಗ್ರಾಮಗಳಲ್ಲಿ ನೋಡ್ಬೋದು, ಇಲ್ಲೂ ಕೂಡ ರಾಜಕೀಯನೇ ಇರುವಂಥದ್ದು.
ಹ್ಮ್ ಹ್ಮ್
ಹೌದು
ರಾಜಕೀಯ ಈಗ ನನಗೆ ಗೊತ್ತಿರಲ್ಲ ಮಾಹಿತಿ,
ಹ್ಮ್
ಹೌದು,
ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಬೇಕಾದವ್ರು ನಾಲ್ಕು ಜನ ಕರ್ಕೊಬಂದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಿಟ್ಟು ತಗೋತಾರೆ.
ಹ್ಮ್
ಬಟ್ ಗೊತ್ತಿಲ್ಲದೆ ಇರುವಂಥ ಫಲಾನುಭವಿಗಳು ಬೇಜಾನ್ ಜನ ಇದ್ದಾರೆ ಇಲ್ಲಿ.
ಇಲ್ಲಿ ಏನಾಗುತ್ತೆ ಸರ್, ಅಪ್ಲಿಕೇಶನ್ ಒಂದ್ಸರಿ ನಾವು ಇನ್ವೈಟ್ ಮಾಡಾದ್ಮೇಲೆ ಸುಮಾರು ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿರ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಾಗಲೇ ಎಲ್ಲರಿಗೂ ಜನಗಳಿಗೆ ಸ್ಪ್ರೆಡ್ ಆಗಿರುತ್ತೆ ಆಟೋಮೆಟಿಕ್ಕಾಗಿ.
ಹ್ಞೂ
ಕಾರ್ಮಿಕ ಸಂಘಗಳ ಮೂಲಕ ಇದು ಮಾಡಿರ್ತೀವಿ, ಪ್ರಚಾರ ಮಾಡಿರ್ತೀವಿ, ನೋಟಿಸಲ್ಲೂ ಕೂಡ ಹಾಕಿರ್ತೀವಿ.
ಹ್ಞೂ ಹ್ಞೂ
ಅವ್ರಿಗೆ ಮಾಹಿತಿ ಹೋಗಿ ಸರ್ಕ್ಯುಲೇಟ್ ಆಗಿರುತ್ತದೆ. ಒಂದು ಕಾಲಾವಕಾಶದಲ್ಲಿ ಅಪ್ಲಿಕೇಶನ್ ಇನ್ವೈಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಪ್ಲಿಕೇಶನ್ ಆದ ನಂತರ ಬರ್ತವೆ, ಲಾಸ್ಟ್ ಡೇಟ್ ಆದ್ಮೇಲೆ ಬಂದರೂ ಕೂಡ ಅಪ್ಲಿಕೇಶನ್ ತಗೊಂಡು ನೆಕ್ಸ್ಟ್ ಬ್ಯಾಚಲ್ಲಿ ನಿಮ್ಗೆ ಕೊಡ್ತೀವಿ, ಪ್ರಿಫರೆನ್ಸ್ ಮಾಡಿ ಅಂತ ಹೇಳಿರ್ತೀವಿ ಸರ್.
ಹ್ಞೂ ಹ್ಞೂ
ಆ ಥರ.
ಅಲ್ಲಿ ಮುನ್ನೂರು ಮುನ್ನೂರು ಜನ ಇರೋದು.
ಈಗ ನಮಗೆ ಸರ್ ಈಗ ನೂರು ಕಿಟ್ ಬಂದಿರ್ತವೆ.
ಮುನ್ನೂರು ಜನಕ್ಕೆ ಬರೀ ಹತ್ತೇ ಸೀಟ್ಗೆ ಕಿಟ್ ಬಂದಿರೋದು.
ಹ್ಞೂ ಹ್ಞೂ
ಇಲ್ಲಿ ಏನಾಗುತ್ತೆ ಸರ್, ಈಗ ನೂರು ಕಿಟ್ ಬರ್ತವೆ ಅಂತ ಇಟ್ಕೊಳ್ಳಿ,
ಎಷ್ಟು? ಹತ್ತೇ ಸೀಟ್ಗೆ.
ಹ್ಞೂ
ಅದ್ರಲ್ಲಿ ನೂರೈವತ್ತು ಅಪ್ಲಿಕೇಶನ್ ಬರ್ತವೆ. ಅದರಲ್ಲಿ ನಾವು ಸೀನಿಯಾರಿಟಿ ನೋಡ್ಬಿಟ್ಟು ಕೊಡ್ತೀವಿ.
ಹ್ಞೂ ಹೌದು, ಯಾರಿದ್ದಾರೋ ಸೀನಿಯರ್ ಅವ್ರ ಮೇಲೆ ನೀವು ಕೊಡ್ತೀರ.
ಹೌದು ಸರ್. ನೆಕ್ಸ್ಟ್ ಟೈಮ್ ಬ್ಯಾಚಲ್ಲಿ ಅವ್ರನ್ನ ನೆಕ್ಸ್ಟ್ ಕನ್ಸಿಡರ್ ಮಾಡ್ತೀವಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನಾಗುತ್ತೆ ಸರ್, ಈಗ ನಮ್ಮಲ್ಲಿ ಹನ್ನೆರಡು ಸಾವಿರ ಜನ ಕಾರ್ಮಿಕರು ನೋಂದಣಿ ಆಗಿದ್ದಾರೆ. ಹನ್ನೆರಡು ಸಾವಿರ ಕಿಟ್ಟು ಏಕಕಾಲಕ್ಕೆ ಬರಲ್ಲ, ಸ್ವಲ್ಪ ಸ್ವಲ್ಪ ಬರ್ತವೆ.
ಹ್ಞೂ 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 ಹ್ಞೂ
ಹ್ಞೂ
ನೂರೈವತ್ತು, ಮುನ್ನೂರು, ಐನೂರು ಈ ಥರ ಬರ್ತವೆ ಸರ್.
ಹ್ಞೂ ಹ್ಞೂ
ಬಂದಾಗ ನಾವು ಅದನ್ನು ಅಪ್ಲಿಕೇಶನ್ ಇನ್ವೈಟ್ ಮಾಡಿ ಅಪ್ಲಿಕೇಶನ್ ಕಾಲ್ ಮಾಡಿ ತಗೊಂಡು ಆದಮೇಲೆ
ಸರಿ ಸೋಣ, ಬೇಡ ಅದು,
ಹ್ಞೂ ಹ್ಞೂ
ಕನ್ಸಿಡರ್ ಮಾಡಿ ಕೊಡ್ತೀವಿ ಸರ್.
ಜಾಸ್ತಿ ರೇಟು ಬೇಡ.
ಈಗ ಹಿಂದೆ ತಗೊಂಡಿದ್ದಾರೋ ಇಲ್ವೋ ಅವನ್ನು ನೋಡ್ತೀವಿ. ಒಮ್ಮೆ ಒಂದೇ ಬಾರಿ ಕೊಡ್ತೀವಿ ಸರ್.
ಇಲ್ಲೇ ಇಲ್ಲೇ
ಹ್ಞೂ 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 ಹ್ಞೂ
ಇಪ್ಪತ್ತೆರಡನೇ ಇಸ್ವಿನಲ್ಲಿ ಕೊಟ್ಟಿದ್ದೀವಿ, ಇಪ್ಪತ್ತ ಈ ಸರಿ ಕೊಟ್ಟಿದ್ದೀವಿ, ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದೀವಿ, ಇಪ್ಪತ್ತೈದರಲ್ಲೂ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತು.
ಆಗ ನೋಡಿ ಹಿಂದೆ ತಗೊಂಡಿದ್ದಿಲ್ಲ ಅಪ್ಲಿಕೇಶನ್ ಕಾರ್ಡ್ ತಗೊಂಡು ನೋಡ್ತೀವಿ, ಆಧಾರ್ ಕಾರ್ಡು, ಲೇಬರ್ ಕಾರ್ಡ್ ಚೆಕ್ ಮಾಡಿ ಆಮೇಲೆ ಹಿಂದೆ ತಗೊಂಡಿಲ್ಲ ಅಂದರೆ
ಇನ್ನೊಂದು ಸರ್, ಲೇಬರ್ ಕಡೆ ಇರುತ್ತೆ.
ಹ್ಞೂ
ಸಪೋಸ್ ಈಗ ಯಪ್ಪನಿಗೆ ಏನೋ ಒಂದು ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಪ್ರಾಬ್ಲಮ್ ಅಂದರೆ ಏನೋ ಹೆಲ್ತ್ ಇಶ್ಯೂ ಆಗಿರುತ್ತೆ, ಅವ್ನಿಗೊಂದು ಐವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಬಿಲ್ ಆಗಿರುತ್ತೆ ಎಲ್ಲಿ ಹಾಸ್ಪಿಟಲ್ಲಿ.
ಹ್ಞೂ ಹ್ಞೂ ಓಕೆ ಸರ್.
ಸೊ ಆ ಬಿಲ್ ಏನಿದೆ ತಗೊಬಂದು ನಿಮ್ಮ ಹತ್ರ ಕೊಟ್ಟರೆ ಅದು ಕ್ಲೈಮ್ ಮಾಡ್ಕೋಬೋದು ಸರ್ ಅದನ್ನು?
ಸರ್ ಏನಾಗುತ್ತೆ, ಅದು ಪ್ರಮುಖ ವೈದ್ಯಕೀಯ ವೆಚ್ಚ ಅಂತ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಪ್ರಮುಖ ವೈದ್ಯಕೀಯ ವೆಚ್ಚಕ್ಕೆ ಅರ್ಜಿಯನ್ನು ಹಾಕಬೇಕು.
ಹ್ಞೂ ಹ್ಞೂ
ಅದರಲ್ಲಿ ನಮಗೆ ಎಂಪನೆಲ್ಮೆಂಟ್ ಆದಂಥ ಹಾಸ್ಪಿಟ್ಲ್ಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆ ಎಂಪನೆಲ್ಮೆಂಟ್ ಹಾಸ್ಪಿಟ್ಲ್ ಇದಾವಲ್ಲ, ನಮ್ಮ ಡಿಸ್ಟಿಕ್ ವೈಸ್ ಮೈಸೂರು ಡಿಸ್ಟಿಕ್ಕು ಮತ್ತು ಬೇರೆ ಬೇರೆ ಅದೇ ಹಾಸ್ಪಿಟ್ಲೇ ಆತ ಟ್ರೀಟ್ಮೆಂಟ್ ತೊಗೋಬೇಕು.
ಓಕೆ, ಅದೇ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೋಬೇಕು. ಇ ಎಸ್ I ಹೆಂಗೆ ಅಟ್ಯಾಚ್ ಆಗಿರುತ್ತೆ ಆ ರೀತಿ ನಿಮ್ಮದು.
ಹೌದು ಹೌದು ಸರ್, ಎಂಪನೆಲ್ಮೆಂಟ್ ಅಂತ ಹಾಸ್ಪಿಟ್ಲ್ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಎನಿ ಗೌರ್ಮೆಂಟ್ ಹಾಸ್ಪಿಟಲ್ ಈಗ ಅದನ್ನು ಚೇಂಜಸ್ ಮಾಡಿದ್ದಾರೆ. ಯಾವುದೇ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ಪಡೆದಿರ್ಬೋದು ಅಥವಾ ನಮ್ಮಲ್ಲಿ ಆದಂಥ ಎಂಪನೆಲ್ಮೆಂಟ್ ಅಂತ ಹಾಸ್ಪಿಟ್ಲ್ ಈ ಲಿಸ್ಟಲ್ಲಿ ಆತ ಚಿಕಿತ್ಸೆ ಪಡೆದಿತ್ತು ಅಂದರೆ ಆ ಅರ್ಜಿ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಡಿಸ್ಚಾರ್ಜ್ ಆದ ಆರು ತಿಂಗಳ ಒಳಗಾಗಿ ಆತ ಕ್ಲೈಮ್ಗೆ ಅರ್ಜಿ ಹಾಕಬೇಕು.
ಸೊ ಈಗ ನೀವೇನು ಯಾವುದಾದ್ರೂ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಾವು ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಆ ಬಿಲ್ನ ತಂದು ನಿಮ್ಗೆ.
ಹೌದು ಸರ್. ಫಸ್ಟ್ ಏನು ಮಾಡಬೇಕು, ಅವನ ಕೈಯಿಂದ ವೈದ್ಯಕೀಯ ವೆಚ್ಚವನ್ನು ಭರಿಸಬೇಕು.
ಹ್ಞೂ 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 ಹ್ಞೂ
ನಂತರ ಆ ಬಿಲ್ಗಳೆಲ್ಲ ಕೊಟ್ಟಾದ ನಂತರ ಬಿಲ್ಗಳನ್ನು ನಾವು ಮಂಜೂರಾತಿ ಕಳಿಸಿ ಆ ನಂತರದಲ್ಲಿ ಆತನಿಗೆ ಅಮೌಂಟ್ ರಿಲೀಸ್ ಆಗುತ್ತೆ.
ಎಷ್ಟು ದಿನ ಆಗ್ಬೋದು ಸರ್ ಅದು ರಿಲೀಸ್ ಆಗೋದು?
ಉದಾಹರಣೆಗೆ ಇದೇನು ಅದೇನ sir, C G S S rate ಪ್ರಕಾರ ಕೊಡಬೇಕು.
ಹ್ಞೂ ಹ್ಞೂ
ಈಗ ಐವತ್ತು ಸಾವಿರ ರೂಪಾಯಿ ಬಿಲ್ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಐವತ್ತು ಸಾವಿರ ರೂಪಾಯಿನೂ ಕೂಡ ಆತನಿಗೆ
ಹ್ಞೂ
ಇದಾಗಿರಲ್ಲ, ಕ್ಲೈಮ್ ಆಗಲ್ಲ.
ಹ್ಞೂ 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 ಹ್ಞೂ
ಅದರಲ್ಲಿ C central government health scheme ಅಂತ ಇರ್ತದೆ.
ಹ್ಞೂ ಹ್ಞೂ
ಅದರ ರೇಟ್ ಪ್ರಕಾರ ಆತನಿಗೆ ಡಾಕ್ಟರ್ ಇ ಎಸ್ I ಅಥವಾ ಡಾಕ್ಟರ್ ಏನು ಮಾಡ್ತಾರೆ, ಅದನ್ನು ಫಿಕ್ಸ್ ಮಾಡ್ತಾರೆ. ನಮ್ಮಲ್ಲಿ ಇವ್ಯಾಲ್ಯೂಯೇಷನ್ಗೆ ಹೋಗುತ್ತದೆ.
ಹ್ಞೂ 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 ಹ್ಞೂ
ಅವ್ರು ಎಷ್ಟು ಕೊಡ್ಬೋದು, ಸಿ ಜಿ ಎಸ್ ರೇಟ್ ಪ್ರಕಾರ ಇದೆಯಾ ಅಂತ ನೋಡಿ ಐವತ್ತು ಸಾವಿರ ರೂಪಾಯಿ ಬಿಲ್ ಇರ್ತದೆ.
ಹ್ಞೂ
ಆತ ಅವರು ಸಿ ಜಿ ಎಸ್ ರೇಟ್ ಪ್ರಕಾರ ಫಿಕ್ಸ್ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ಏ ಯಾವ ಸಮಾನತೆ ಸಿಗಲ್ಲ ವರ್ಷದಲ್ಲಿ, ಏನೇ ಕಿಟ್ಟಾಗಲಿ ಯಾವ್ದಾಗಲಿ ಎಲ್ರಿಗೂ ಸಿಗಲ್ಲ ನಿಮ್ಮ ಪ್ರಕಾರ ಎಲ್ಲ.
ಇಲ್ಲ ಇಲ್ಲ, ಏನಾಗುತ್ತೆ ಸರ್, ನಾವು ಏನು ಮಾಡ್ತೀವಿ, ಅಪ್ಲಿಕೇಶನ್ ಇನ್ವೈಟ್ ಮಾಡ್ತೀವಲ್ವಾ, ಇದೇ ತಾಲೂಕಿಂದ ಇಲ್ವಾ, ಇಲ್ಲ ಏಕಕಾಲಕ್ಕೆ ಸಿಗಲ್ಲ ಅಂತ ಏನು ಮಾಡಿ ಇಪ್ಪತ್ತೆರಡು ದಿವಸ ತಗೊಂಡಿರೋದನ್ನ ಫಿಲ್ಟರ್ ಮಾಡ್ಬಿಡ್ತೀವಿ.
ಎಲ್ಲ ಫಲಾನುಭವಿಗಳು ಇರ್ತಾರೆ ಸರ್, ಸಮಾನತೆ ಎಲ್ಲಿ ಬರ್ತದೆ?
ಆತ ಅಪ್ಲಿಕೇಶನ್ ಹಾಕಿರ್ತಾನೆ ಅಂತ ಇಟ್ಕೊಳ್ಳಿ, ಸ್ಪಾಟ್ ಚೆಕ್ ಮಾಡಿ ಫಿಲ್ಟರ್ ಮಾಡ್ತೀವಿ.
ಇಲ್ಲ, ನಾನು ಸಿಂಪಲ್ ಹೇಳ್ತಾರೆ, ಈಗ ಅವ್ರ ಮುನ್ನೂರು ಜನ ಇರ್ತಾರೆ, ಹತ್ತು ಜನ ಕೊಟ್ಟರೆ ಇನ್ನು ಇನ್ನೂರ ತೊಂಬತ್ತು ಜನ ಏನು ಮಾಡ್ಬೇಕು?
ತದನಂತರ ಹ್ಞೂ
ಅವ್ರು ಬಡವರು ಇರ್ತಾನೆ ಸರ್.
ಬರ್ತಾವೆ, ನೆಕ್ಸ್ಟ್ ಬರ್ತಾವೆ, ಪ್ರತಿ ವರ್ಷ ಬರ್ತಾವಲ್ಲ ಸರ್, ನಾವು ಕನ್ಸಿಡರ್ ಮಾಡ್ತೀವಿ.
ಆ ರೀತಿ ಹೋದ್ರೆ ಇನ್ನು ಮುನ್ನೂರು ಜನ ಕೊಡೋಣ ಅಂದ್ರೆ ನೂರು ವರ್ಷ ಬೇಕು, ಮೂರು ಕೊಡೋದು ನೀವು.
ಇಲ್ಲ ಇಲ್ಲ, ಹಂಗಲ್ಲ ಸರ್, ಬರ್ತಾ ಇದೆ ಸರ್, ಪ್ರತಿ ಮೂರು ತಿಂಗಳು ನಾಲ್ಕು ತಿಂಗಳು ಒಂದ್ಸರಿ ಬರುತ್ತೆ
ಕಿಟ್ಟು ಯಾವ ಎಷ್ಟು ತಿಂಗಳಿಗೆ ಒಂದ್ಸಲ ನೀವು ಕೊಡ್ತೀರಾ ಸರ್
ಎಲ್ರಿಗೂ ಕೊಡೋಂಗೆ ಮಾಡ್ಬೇಕು ನೀವು.
ಸರ್.
ನೀವು?
ಅದರ ಅದು ಸಪ್ಲೈ ಹೆಂಗೆ ಬರುತ್ತೆ ಹಂಗೆ ಸರ್, ಅದರ ಡಿಪೆಂಡ್ ಸರ್.
ಅದ್ರ ಮೇಲೆ ಡಿಪೆಂಡ್.
ಅವರು ಎಲ್ಲ ತಾಲೂಕು
ಬಟ್ ಜನ ಪಬ್ಲಿಕ್ ಗೊತ್ತಾಗೋದೇ ಇಲ್ವಲ್ಲ ಸರ್, ಯಾವಾಗ ಬರುತ್ತೆ ಕಿಟ್ಟು ಏನು? ನೀವು ಹೇಳ್ತೀರಾ ಯಾವ ಸಂಘಗಳು ಸಂಸ್ಥೆಗಳಿಗೆ ಹೇಳ್ತೀವಿ ಅಂತೇಳಿ, ಬಟ್ ಅದನ್ನು
ಹೌದು ಇಲ್ಲ ಹೇಳ್ತೀವಿ ಸರ್. ಆಮೇಲೆ
ಅವರೇ ಲಿಮಿಟ್ ಅಂತ ಹೇಳ್ತಾರಲ್ಲ, ಎಲ್ಲರೂ ಪಬ್ಲಿಷ್ ಮಾಡೋಕೈತೆ.
ಕೂಡ ಕೆಲವರು ಗೊತ್ತಾಗಲ್ಲ. ಹಾಂ
ಈಗ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಜನಕ್ಕೆ ಅವ್ರು ಹೋಗ್ಬಿಟ್ರೆ ಕಿಟ್ ಕೊಡದೆ ಮುನ್ನೂರು ಅಂತಾರಲ್ಲ, ಅವ್ರಿಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಇಲ್ಲ, ಈಗ ಏನಾಗ್ತದೆ, ಹಂತ ಹಂತವಾಗಿ ಎಲ್ಲರನ್ನೂ ಕವರ್ ಮಾಡುವಂಥ ಇದಾಗುತ್ತೆ ಸರ್.
ಅದಕ್ಕೆ ಅವರೇ ಪಬ್ಲಿಷ್ ಮಾಡಲ್ಲ, ಇಲ್ಲ ಸಿ ಕೊಡ್ತಾರೆ ಅದು.
ಹ್ಞೂ ಹ್ಞೂ
ಏಕಕಾಲಕ್ಕೆ ಕೊಡ್ಲಿಕ್ಕಾಗಲ್ಲ.
ಸರ್, ನೀವು ಹೇಳೋ ಪ್ರಕಾರನೇ ನನ್ನ ಹತ್ರ ಹನ್ನೆರಡು ಸಾವಿರ ಇದೆ ನಮ್ಮ ತಾಲೂಕಲ್ಲಿ, ಮುನ್ನೂರು ಕಿಟ್ ಬರ್ತವೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ಸ್ಪ್ರೆಡ್ ಮಾಡಿ ಎಲ್ಲಿ ಮಾಡ್ತೀರಾ ಹಂಗಾದ್ರೆ?
ಇಲ್ಲ, ನಾವೇನ್ ಮಾಡ್ತೀವಿ ಸರ್, ಅಪ್ಲಿಕೇಶನ್ ಕಾಲ್ ಮಾಡ್ತೀವಲ್ಲ ಸರ್, ಅಪ್ಲಿಕೇಶನ್ ಕಾಲ್ ಮಾಡ್ತೀವಲ್ಲ,
ಹ್ಞೂ
ಹಾಕ್ಬಿಟ್ರೆ ಸರ್, ಅದೇ ಸರ್, ಹನ್ನೆರಡು ಸಾವಿರ ಜನ ಆಗಿ ಮುನ್ನೂರು ಜನ ಕೊಟ್ಟರೆ ಜನ ನಿಮ್ಮ ಮೇಲೆ ಮುಗಿಬೀಳ್ತಾರೆ, ಎಲ್ರಿಗೆಲ್ಲ ಸಿಗುತ್ತೆ ಅದು.
ಯಾರು ಇಂಟ್ರೆಸ್ಟ್ ಇರ್ತಕ್ಕಂಥ ಅಪ್ಲಿಕೇಶನ್ ಹಾಕ್ತಾರೆ. ಸಾಮಾನ್ಯ ಗೊತ್ತಾಗುತ್ತೆ ಅಲ್ಲಿ ಹಿಂದೆ ಯಾರು ಹಾಕ್ತಿಲ್ಲ, ಅದೆಲ್ಲ ಫಿಲ್ಟರ್ ಮಾಡ್ತೀವಿ, ನಂತರದಲ್ಲಿ ಅಂಥದ್ದು ಕೊಡ್ತೀವಿ ಸರ್. ಸರಿ ಸಿಗುತ್ತೆ ಹಂತ ಹಂತವಾಗಿ ಪ್ರತಿ ವರ್ಷ ಕವರೇಜ್ ಆಗುತ್ತೆ, ಒಂದೇ ಬಾರಿ ಎಲ್ಲಾನು ಕವರ್
ಎಲ್ಲ ಫಲಾನುಭವಿಗಳಿಗೆ ಸಿಗೋಂಗೆ ಮಾಡ್ಬೇಕು ಸರ್ ಎಲ್ರಿಗೂ. ಸರ್, ಹನ್ನೆರಡು
ಸರ್
ಮಾಡೋಕ್ಕಾಗಲ್ಲ.
ಸಾವಿರ ಎಲ್ಲಿ ನೂರು ನೂರು ಕಿಟ್ ಎಲ್ಲಿ ಸರ್?
ಹಂಗಿಲ್ಲ, ಈಗ ಒಂದ್ಸರಿ ಕಿಟ್ ಕೊಟ್ಮೇಲೆ ಅದು
ಹಾಂ,
ಹನ್ನೆರಡು ಸಾವಿರ ಎಲ್ಲಿ ಮುನ್ನೂರು ಕಿಟ್ ಎಲ್ಲಿ?
ಇಷ್ಟು ವರ್ಷ ಅಂತ ಇರುತ್ತೆ, ಅಷ್ಟು ವರ್ಷ ಗಂಟೆ ಕಿಟ್ ಕೊಡಂಗಿಲ್ಲ ಅವ್ರ್ಗೆ.
ಏನಾಗುತ್ತೆ ಸರ್, ಎಲ್ಲ ಈಗ ಏನಾಗುತ್ತೆ, ಎಲ್ಲ ಕವರೇಜು ಒಟ್ಟಿಗೆ ಮಾಡ್ಲಿಕ್ಕಾಗಲ್ಲ, ಹಂಗಾಗಲ್ಲ
ಸಿಕ್ತಂಗೆ ಸಿಗುತ್ತೆ ಅನ್ನಂಗೆ ಆಯ್ತದು. ಯಾರು ಮೇಲೆ ಇರೋರ್ಗೆ ಅವ್ನು ಗಲಾಟೆ ಮಾಡಿ ಈಸ್ಕೊಂಡೆ ಈಸ್ಕೊತಾರೆ, ಅವ್ನು ಬಿಡೋಕ್ಕಾಗಲ್ಲ, ಅವ್ನು ಮಾಡ್ತಾನೆ.
ಆಮೇಲೆ ಏಕಕಾಲಕ್ಕೆ ಅಷ್ಟು ಜನಕ್ಕೂ ಬರಲ್ವಲ್ಲ ಸರ್, ಅದರಿಂದ ಅಷ್ಟು ಜನಕ್ಕೂ ಬರಲ್ವಲ್ಲ.
ತಿಳಿದವ್ರಿಗೆ ಏನು ಸಿಗಲ್ಲ. ಹ್ಞೂ ಇಲ್ಲ, ಅದು ಸ್ವಲ್ಪ ಎಲ್ರಿಗೂ ಕೊಡೋಕೆ ಮಾಡಬೇಕು.
ಹಾಂ, ಬರುತ್ತೆ ನೆಕ್ಸ್ಟ್.
ಏನಾದ್ರು ಗೊತ್ತಾ, ಆ್ಯಕ್ಚುಲಿ ಪಕ್ಕ ಲೀಡರ್ಗಳು ಯಾರು ಇರ್ತಾರೆ ಅವ್ರು ತಕೊಂಡೇ ತಗೊಳ್ತಾರೆ, ಅವರು ಫೈಟ್ ಮಾಡಿ.
ಹ್ಞೂ ನೆಕ್ಸ್ಟ್ ಕಡೆ ಬಂದು ಬಂದಾಗೆಲ್ಲ ಅವ್ರಿಗೆ ಕವರೇಜ್ ಆಗಿ ಬರುತ್ತೆ ಸರ್.
ಅಮಾಯಕರು ಸಿಗೋದೇ ಇಲ್ಲ. ಅವ್ರು ಮೂರು ವರ್ಷ ಹತ್ತು ವರ್ಷಕ್ಕೆ ಸಿಗ್ತದೆ. ಯಾರು
ಹ್ಞೂ
ಇಲ್ಲ, ಅದಕ್ಕೂ ಲೀಡ್ರ್ಗಳಿದ್ದಾರೆ ಸರ್,
ಎಂಪ್ಲಾಯ್ಸ್ ಸ್ವಲ್ಪ ಮೂರು ವರ್ಷ ಮಾಡಲ್ಲ.
ಹ್ಞೂ
ಅದಕ್ಕೂ ಲೀಡ್ರ್ ಇದ್ದಾರೆ.
ಅವ್ರು ಮುನ್ನೂರು ಕಿಟ್ ಬರೋ ಅವ್ರ ಕಡೆ ಕೊಡ್ಸೋಗಿದೆ.
ಹಾಂ, ಆಗಲೇ ಹೇಳಿದ್ರಲ್ಲ
ಈಗ ಹನ್ನೆರಡು ಸಾವಿರದ ಅವ್ರು ಒಪ್ಕೊಂಡ್ರಲ್ಲ, ಹನ್ನೆರಡು ಸಾವಿರ ಇದಾರೆ ಅಂತಾರೆ, ಮುನ್ನೂರು ಕಿಟ್ ಬಂದ ಯಾರು ಕೊಡ್ತಾರೆ ಅವರು?
ಕೆಲವರು.
ಹಾಕ್ಬಿಟ್ರು ಯಾರು ಬಂದ್ರೆ ಏನು ಮಾಡೋಕ್ಕಲ್ಲ. ಹಂಗಾಗಿ
ಹಾಗಾಗಿ ನಾವು ಏನೋ ನಮ್ಮ ಪ್ರೊಸೀಜರ್ ಅಂದರೆ ಅಪ್ಲಿಕೇಶನ್ ಕಾಲ್ ಮಾಡ್ತೀವಲ್ಲ, ಅವಾಗ ಅಪ್ಲಿಕೇಶನ್ ಹಾಕ್ತಾರೆ,
ಸರ್, ಹನ್ನೆರಡು ಸಾವಿರ
ಇವರು ಸ್ವಲ್ಪ
ಹಾಕಿ
ಕಿಟ್ಟೆ
ಆಮೇಲೆ ತನಿಖೆನೂ ಮಾಡ್ಬೇಕು
ಮಾಡ್ತೀವಿ.
ಕಡಿಮೆ ಇಲ್ಲ,
ಸರ್ ಇವರು ಗ್ರಾಮಗಳಲ್ಲಿ.
ಹಾಂ ಹ್ಞೂ
ಕಿಟ್ಟೆ ಕಡಿಮೆ ಇಲ್ಲ, ಫಲಾನುಭವಿಗಳು ಎಲ್ರಿಗೂ ಸಿಗ್ಬೇಕಲ್ಲ,
ಇವರು ತಲೆ ತನಿಖೆನೂ ಮಾಡಬೇಕು.
ಹ್ಞೂ
ಎಷ್ಟೋ ಜನ ಎಜುಕೇಷನ್ ಮಾಡಿರೋರು, ಈ
ಎಲ್ರಿಗೂ ಸಿಗ್ಬೇಕು, ಸಮಾನತೆ ಮಾಡ್ಬೇಕು
ಖಂಡಿತ. ಈಗ ನಾನು ಇನ್ನೊಂದು ಏನು ಹೇಳ್ತಾ ಇದ್ದೀನಿ ಅಂದರೆ, ಆ ಥರದ್ದು ಏನಾದ್ರು ಇನ್ಫಾರ್ಮ್ ಇತ್ತು ಖಂಡಿತ ನಮ್ಗೆ ಇನ್ಫಾರ್ಮ್ ಮಾಡಿ.
ಕೆಲಸದಲ್ಲಿರೋರು, ಗ್ರಾಮದಲ್ಲಿರೋರು.
ನಕಲಿ ಕಾರ್ಮಿಕರು ಏನು ಸಿಕ್ತು ಅಂದರೆ ಖಂಡಿತ ಇನ್ಫಾರ್ಮ್ ಮಾಡಿ ಆ ಕಂಡು ರದ್ದು ಮಾಡೋ ಕೆಲಸವನ್ನು ಮಾಡ್ತೀವಿ ಸರ್.
ಖಂಡಿತ ಸರ್. ಹ್ಞೂ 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 ಹ್ಞೂ
ಹಾಗಾಗಿ ಸಾರ್ವಜನಿಕರು ಅದನ್ನು ಬೇಕಾದ್ರೆ ಅದನ್ನು ಸಹಕರಿಸ್ಬೋದು. ಆ ಕಂಡು ಬಂದು ಕಾರ್ಮಿಕರೆಲ್ಲ ಕಂಡು ಬಂದಾಗ ಒಂದು ಲೇಬರ್ ಕಾರ್ಡ್ ಏನಾದರೂ ಇಂಥವ್ರದ್ದು ಹೆಸರು ಅಂತ ಹೇಳಿದ್ರೆ ಆ ಫೈಂಡ್ ಔಟ್ ಮಾಡಿ.
ಹ್ಞೂ ಹ್ಞೂ ಓಕೆ ಸರ್, ಮುಂದಿನ ದಿನಗಳಲ್ಲಿ
ಸರ್. ಅವ್ರ ಮಕ್ಕಳಿಗೆ ಯಾರಾದ್ರೂ ಇದು ಹೇಳಿದ ಸ್ಕಾಲರ್ಶಿಪ್ಪು ಅದು ಎಸ್ ಎಸ್ ಪಿ ಅವೆಲ್ಲ ಗೊತ್ತಿದ್ರೆ ಹಾಕಿರ್ತಾರೆ, ಗೊತ್ತಿಲ್ಲದವ್ರಿಗಾದ್ರೂ ನೀವು ಅಡ್ವೈಸ್ ಮಾಡಿ ಅವ್ರಿಗೆ.
ಹ್ಞೂ ಇಲ್ಲ ಇಲ್ಲ, ಏನಾಗುತ್ತೆ ಸರ್, ನಮ್ಮದು ಲೇಬರ್ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಟೂ ಇಯರ್ಸಿಂದ ಅಪ್ಲಿಕೇಶನ್ ಹಾಕಂಗಿಲ್ಲ.
ಈಗ ಒಬ್ಬ ವ್ಯಕ್ತಿ ಕಾರ್ಮಿಕ ಮಾಡ್ತಾನಂದ್ರೆ ಅವ್ನಿಗೆ ನಿಮ್ಮ ಇಲಾಖೆಯಲ್ಲಿ ಏನಾದ್ರು ಒಂದು ಬೆನಿಫಿಟ್ಸ್ ಯಾವುದೂ ಇರಲ್ಲ.
ಈಗ ಏನಾಗುತ್ತೆ ಸರ್, ಈಗ ಈಗ ಶಿಕ್ಷಣ ಇಲಾಖೆಯಿಂದ ರೆಗ್ಯುಲರ್ ಆಗಿ ಹಾಕ್ತಾರೆ, ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್.
ಹ್ಞೂ
ಈಗ ಅದನ್ನು ಏನು ಮಾಡ್ತಾರೆ, ಎಸ್ ಎಸ್ ಪಿಗೆ ಲಿಂಕ್ ಮಾಡ್ಬಿಡ್ತಾರೆ ನಮ್ಮದು ಕೂಡ.
ಹ್ಞೂ ಹ್ಞೂ
ಹಾಗಾಗಿ ಆಟೋಮೆಟಿಕ್ ನಮ್ಮದೇನು ಲೇಬರ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕೋಂಗೆ ಇಲ್ಲ. ಆಟೋಮೆಟಿಕ್ ಅವ್ನು ಎಸ್ ಎಸ್ ಪಿದು ಹಾಕಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ. ಆ ರೆಗ್ಯುಲರ್ ಆಗಿ ಕಾಲೇಜ್ ಸ್ಕೂಲ್ ಕಡೆಯಿಂದ ಹಾಕ್ತಾರೆ. ಪೋಸ್ಟ್ ಮೆಟ್ರಿಕ್ ಆದರೆ ಕಾಲೇಜ್ ಕಡೆಯಿಂದ ಹಾಕ್ತಾರೆ, ಪ್ರೀ ಮೆಟ್ರಿಕ್ ಆದರೆ ಸ್ಕೂಲ್ ಕಡೆಯಿಂದ ಒಂದು ಸರಿ ಹಾಕಿರ್ತಾರೆ. ಒಂದನೇ ತರಗತಿ ಅಡ್ಮಿಷನ್ ಆಗ ಹಾಕಿದಾಗ ಸರ್, ಆತ ಪಾಸ್ ಆದಾಗ ಆಟೋ ರಿನ್ಯೂವಲ್ ರಿನ್ಯೂವಲ್ ಆಗುತ್ತೆ ಎಸ್ ಎಲ್ ಸಿ ವರೆಗೂ.
ಹ್ಞೂ ಹ್ಞೂ
ಪ್ರತಿ ವರ್ಷ ಏನಿಲ್ಲ, ಇದೇನಿಲ್ಲ.
ಹ್ಞೂ
ಪೋಸ್ಟ್ ಮೆಟ್ರಿಕ್ ಆದರೆ ಪ್ರತಿ ವರ್ಷ ಹಾಕ್ತಾರೆ.
ಹ್ಞೂ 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 ಹ್ಞೂ.
ಆತ ಪಾಸ್ ಆಯ್ತಾ ಆಟೋ ರಿನ್ಯೂವಲ್ ಆಗುತ್ತೆ, ಒಂದನೇ ತರಗತಿ ಅಡ್ಮಿಷನ್ ಆಗುತ್ತೆ. ಆತ ಏನಾದ್ರು ಇದೇನು ಬದಲಾವಣೆ ಆದ ಸ್ಕೂಲ್ ಬದಲಾವಣೆ ಆದಾಗ ಹಾಕೋಬೇಕಷ್ಟೇ.
ಸರ್, ಈಗ ಕಾರ್ಡು ಎಕ್ಸ್ಪೈರ್ ಆಗ್ಬಿಟ್ಟಿರುತ್ತೆ, ಬೈ ಚಾನ್ಸ್ ಮಿಸ್ ಆಗಿ ಕಾರ್ಡ್ ಎಕ್ಸ್ಪೈರ್ ಆಗಿರುತ್ತೆ, ಒಂದು ಆರು ತಿಂಗಳು ಮಾಡಿಸಿರಲ್ಲ.
ಒಂದೇ ಸ್ಕೂಲ್ ಇದ್ದು ಹೋದ್ರೆ ಸರಿ. ಹ್ಞೂ ಹ್ಞೂ ಇಲ್ಲ ಸರ್, ಒಂದು ವರ್ಷ ತನಕ ಕಾಲಾವಕಾಶ ಇರುತ್ತೆ ರಿನ್ಯೂವಲ್ ಮಾಡ್ಕೊಳ್ಳಿ.
ಸೊ ಪುನಃ ರಿನ್ಯೂವಲ್ ಮಾಡಿಸ್ಕೊಳಕ್ಕೆ ಏನಾದ್ರು? ಹಾಂ ಹ್ಞೂ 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 ಎಕ್ಸ್ಪೈರ್ ಆಗಿ ಒಂದು ಒನ್ ಇಯರ್ ತನಕ ರಿನ್ಯೂವಲ್ ಮಾಡೋಕ್ಕೆ.
ಹೌದು ಸರ್, ಇವತ್ತು ಈ ಡೇಟು ಎಕ್ಸ್ಪೈರಿ ಆಗುತ್ತೆ, ಈ ಡೇಟಿಂದ ಬರೋ ವರ್ಷವರೆಗೂ ಕೂಡ ಹಿಂದಿನ ದಿನಾಂಕದವರೆಗೂ ಕೂಡ ಆತನಿಗೆ ಅವಕಾಶ ಇರುತ್ತೆ.
ಹ್ಞೂ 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 ಹ್ಞೂ
ಆ ನಂತರ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ ಅದು ಕಾರ್ಡು ಇನ್ಆಕ್ಟಿವ್ ಆಗ್ಬಿಡುತ್ತೆ ಸರ್, ತಗೊಳ್ಳಲ್ಲ.
ಹ್ಞೂ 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 ಪುನಃ ಅವ್ರು ಹೊಸ್ದಾಗಿ ಮಾಡಿಸ್ಬೇಕಾಗುತ್ತಾ ಸರ್?
ಹೊಸ್ದಾಗಿ ಮಾಡಿಸ್ಬೇಕು, ಹೊಸ್ದಾಗಿ ಮಾಡಿಸ್ಬೇಕು.
ಪುನಃ ಹೊಸ್ದಾಗಿ ಮಾಡಿಸ್ಬೇಕಾಗುತ್ತೆ, ಬಟ್ ಬೆನಿಫಿಟ್ ಕಮ್ಮಿ ಆಗುತ್ತೆ ಅಂತೇಳಿ.
ಅಲ್ಲ, ಸೀನಿಯರಿಟಿ ಹೋಗುತ್ತೆ, ಹೊಸ ನೋಂದಣಿ ಆಗುತ್ತೆ.
ಹ್ಞೂ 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 ಹ್ಞೂ
ಅವ್ರಿಗೇನೇ ಬೆನಿಫಿಟ್ ಸಿಗಬೇಕು ಅಂದರೆ ಒಂದು ವರ್ಷ ಆಗಬೇಕು ಸೀನಿಯರಿಟಿ.
ಹ್ಞೂ ಹ್ಞೂ
ತದನಂತರದಲ್ಲಿ ಆತನಿಗೆ ಸ್ಕಾಲರ್ಶಿಪ್ ಸೌಲಭ್ಯನೂ ಹಾಗೆ ಈ ವರ್ಷ ಕಾರ್ಡ್ ಮಾಡ್ತಾರೆ, ಬರೋ ವರ್ಷದಿಂದ ರಿನ್ಯೂವಲ್ ಆಯಿತು ಅಂದರೆ ಸ್ಕಾಲರ್ಶಿಪ್ ಸಿಗುತ್ತೆ ಅವ್ನಿಗೆ.
ಹ್ಞೂ
ಈ ವರ್ಷ ನೋಂದಣಿ ಆಗ್ಬಿಟ್ಟು ಸ್ಕಾಲರ್ಶಿಪ್ ಈ ವರ್ಷನೇ ಬರಲ್ಲ.
ಹ್ಞೂ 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 ಹ್ಞೂ
ಆತ ನೆಕ್ಸ್ಟ್ ಇಯರ್ಸ್ಗೆ ಒಂದು ವರ್ಷ ಆಗಬೇಕು, ಸೀನಿಯರಿಟಿ ಆಗಬೇಕು.
ಸರ್, ಪಿಂಚಣಿ ಸೌಲಭ್ಯಕ್ಕೆ ಎಷ್ಟು ಇಯರ್ಸು ಕಾರ್ಡ್ ಮಾಡಿಸ್ಬೋದು?
ಸರ್, ಅವನು ಈಗ ಅಂದರೆ ನಮ್ಮಲ್ಲಿ ಮೂರು ವರ್ಷ ಸದಸ್ಯತ್ವ ಹೊಂದಿದ್ರೆ ಸಾಕು. ಅರುವತ್ತು ವರ್ಷದ ತುಂಬಿ ಪೂರೈಸಿದರೆ, ಮೂರು ವರ್ಷ ಸದಸ್ಯತ್ವದೊಂದಿಗೆ ಅರುವತ್ತು ವರ್ಷ ಪೂರೈಸಿದರೆ ಅವನಿಗೆ ಪಿಂಚಣಿ ಸಿಗುತ್ತೆ.
ಹ್ಞೂ ಕಂಟಿನ್ಯೂಸ್ ಮೂರು ವರ್ಷ ಸದಸ್ಯತ್ವ ಇರುತ್ತೆ.
ಮೂರು ವರ್ಷ ಸದಸ್ಯತ್ವ ಇರಬೇಕು.
ಓಕೆ. ಹ್ಞೂ
ಉದಾಹರಣೆಗೆ ಐವತ್ತೇಳು ವರ್ಷಕ್ಕೆ ರಿಜಿಸ್ಟರ್ ಆಗ್ತಾನೆ ಅಂತ ಇಟ್ಕೊಳ್ಳಿ, ಅರುವತ್ತು ವರ್ಷದ ತನಕ ಮೂರು ವರ್ಷ ಕಂಟಿನ್ಯೂಸ್ ಆಗಿ ರಿನ್ಯೂವಲ್ ಮಾಡ್ತಾರೆ.
ಹ್ಞೂ
ನಂತರದ ಪಿಂಚಣಿ ಸೌಲಭ್ಯ ಮೂರು ಸಾವಿರ ರೂಪಾಯಿಗಳು ಪಿಂಚಣಿ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಈಗ ಅವನು ಹದಿನೆಂಟು ವರ್ಷದಿಂದ ಅರುವತ್ತು ವರ್ಷಕ್ಕೂ ನೋಂದಣಿ ಆಗಕ್ಕೆ ಅವಕಾಶ ಇದೆ.
ಹಲೋ,
ಹ್ಞೂ ಹ್ಞೂ
ಪಿಂಚಣಿ ಸೌಲಭ್ಯ ಸಿಗಬೇಕು ಅಂದರೆ ಮುಂಚಿತವಾಗಿ ಆತ ಐವತ್ತೇಳು ವರ್ಷದ ಒಳಗಡೆ ಅವನು ರಿಜಿಸ್ಟರ್ ಆಗಿರಬೇಕು, ಹಂಗಾದ್ರೆ ಪಿಂಚಣಿ ಸೌಲಭ್ಯ ಸಿಗುತ್ತೆ.
ಎಲ್ಲಿ ಇಲ್ಲಿ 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 ಲೇಬರ್ ಆಫೀಸಲ್ಲಿ ಇದ್ದೀನಿ ನಮ್ಮ ಪಕ್ಷದವ್ರು.
ಈಗ ಐವತ್ತೆಂಟಿಗೆ ಆಗ್ತಾನೆ, ಆತನಿಗೆ ಏನು ಮದುವೆ ಬೆನಿಫಿಟ್ಟು ಅಥವಾ ಆಕ್ಸಿಡೆಂಟ್ ಆದಾಗ ಅಥವಾ ಡೆತ್ ಆದಾಗ ಇನ್ನಿತರ ಸೌಲಭ್ಯಗಳು ಸಿಗುತ್ತೆ, ಸ್ಕಾಲರ್ಶಿಪ್ ಅವೆಲ್ಲ ಸಿಗುತ್ತೆ.
ಹ್ಞೂ, ಹಾಂ, ಚೆನ್ನಾಗದಕ್ಕಪ್ಪ.
ಪಿಂಚಣಿ ಸಿಗಬೇಕು ಅಂದರೆ ಆತ ಐವತ್ತೇಳು ವರ್ಷ ಒಳಗಡೆ ಅವನಿಗೆ ರಿಜಿಸ್ಟರ್ ಆಗಿರಬೇಕು,
ಸದ್ಯಕ್ಕೆ ನಿನ್ನ ಕೈಗುಣ ಚೆನ್ನಾಗದ, ನಿನ್ನ ಕೈಗುಣ ಚೆನ್ನಾಗದ, ಸಮಾಧಾನ
ಮಿನಿಮಮ್ ತ್ರೀ ಇಯರ್ಸ್ ಸದಸ್ಯತ್ವ ಆಗಿರುತ್ತೆ.
ಸದಸ್ಯತ್ವ ಇರಬೇಕು.
ಅದ.
ಅದು ಪಿಂಚಣಿ ಎಲ್ಲ ಕರೆಕ್ಟ್ ನಡೀತದೆ ಸರ್, ಅದೇನು ತೊಂದರೆ ಇಲ್ಲ.
ಹಾಂ, ತೊಂದರೆ
ಅಸಮಾನತೆ ಇಲ್ಲ, ಸಮಾನತೆ ನಡೀತಾ ಇದೆ.
ಏ ಸಾಬ ಬಂದಿತ್ತು,
ಬರ್ತದೆ, ಎಲ್ಲ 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 ಕರೆಕ್ಟಾಗಿ
ಎಲ್ರಿಗೂ ಅಪ್ಲಿಕೇಶನ್ ಹಾಕಿ ಬರ್ತದೆ ಅದು.
ಬಂದ್ಬಿಡ್ಲೆ.
ಬರ್ತದೆ ಸರ್. ಅದು ಪರಿಶೀಲನೆ
ಇದು
ಸಾಬ ಇಲ್ಲೇನಲ್ಲ,
ಆಗುತ್ತೆ.
ಮಕ್ಕಳಿಗೆ ಮದುವೆ ಆದರೂ ಅದಕ್ಕೂ ಅಪ್ಲಿಕೇಶನ್
ಗಾಡೀಲಿ ಯಾವುದು
ಅದು
ಹಾಕೋದ ಇಲ್ಲ ರೆಗ್ಯುಲರ್ ಇದ್ದರೆ
ಕೇಳ್ತಾ ಇದ್ದಿಲ್ಲ, ನೀನು ಕೇಳಿಸ್ತೈತಿ ಅಂತ
ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಅಲ್ಲ ಅಲ್ಲ ಮದುವೆ ದಿನಾಂಕ ಮದುವೆ ದಿನಾಂಕದಿಂದ ಆರು
ಯಾವಾಗಲಾರು ಹಾಕ್ಬೋದು ಅದು? ಕಾಲ್ ಮಾಡ್ಬೇಕು ಯಾರಿಗೂ?
ಬರ್ತೀನಿ ಬಾ.
ತಿಂಗಳ ಒಳಗಾಗಿ ಅಪ್ಲಿಕೇಶನ್ ಹಾಕಬೇಕು.
ಅಲ್ಲ, ಅದು ಕಾಲ್ ಮಾಡಿದ್ರೆ ಇಲ್ಲ ನಡೀತಿರ್ತದೆ ಅಂತ.
ಅದು ನಡೀತಾ ಇರ್ತದೆ ಪ್ರತಿ ವರ್ಷ. ಈಗ ಅಕ್ಟೋಬರ್ ತಿಂಗಳು ಮದುವೆ ಲಗ್ನ ಶುರು ಆಗ್ತವೆ, ಅಥವಾ ಮಾರ್ಚ್ ತಿಂಗಳು ಶುರು ಆಗ್ತವೆ.
ಪ್ರತಿ ವರ್ಷ. ಹ್ಞೂ
ಮದುವೆ ಮಾರ್ಚ್ ತಿಂಗಳಲ್ಲಿ ಆಗ್ಬೋದು, ಅಕ್ಟೋಬರ್ ತಿಂಗಳಲ್ಲಿ ಆಗ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಆರು ವಿತಿನ್ ಮದುವೆ ದಿನಾಂಕದಿಂದ ಆರು ತಿಂಗಳ ಒಳಗಾಗಿ ಅವನಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇದೆ.
ಆರು ತಿಂಗಳ
ಹ್ಞೂ.
ಎಷ್ಟು ಬರುತ್ತೆ ಸರ್ ಮ್ಯಾರೇಜ್ಗೆ ಅಮೌಂಟು?
ಆರು ತಿಂಗಳಲ್ಲಿ ಆಗ್ತಾನೆ ಅರವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಬರುತ್ತೆ.
ಅರವತ್ತು ಸಾವಿರ ರೂಪಾಯಿ. ಅಂದರೆ ಯಾರು ಅವ್ರ ತಂದೆ ಬಂದು ಲೇಬರ್ ಫಲಾನುಭವಿ ಅವ್ರು.
ಲೇಬರ್ ಕಾರ್ಡ್ ಫಲಾನುಭವಿ ಆತನ ಇಬ್ಬರು ಮಕ್ಕಳಿಗೆ ಅಥವಾ ಫಲಾನುಭವಿ ಅವನಿಗೆ ಈ ಥರ ಬರುತ್ತೆ.
ಓಕೆ. ಹ್ಞೂ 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 ಸಪೋಸ್ ಈಗ ನಾನು ಲೇಬರ್ ಆಗಿದ್ರೆ, ನನಗೂ ಕೂಡ ಫಲಾನುಭವಿ ಆಗಿದ್ರೆ, ನಾನು ಮದುವೆ ಮಾಡ್ಕೊಂಡು ನಂಗೆ ಒಂದು ಎಷ್ಟು ಅಂದರೆ ಅಮೌಂಟ್ ಅದಕ್ಕೆ?
ಹಾಂ ಸರ್, ಅವನು ಬರುತ್ತೆ ಸರ್, ಬರುತ್ತೆ ಸರ್ ಅರವತ್ತು ಸಾವಿರ ಅರವತ್ತು ಸಾವಿರ
ಅರವತ್ತು ಸಾವಿರ ರೂಪಾಯಿ. ಓಕೆ, ಮಿನಿಮಮ್ ಆರು ತಿಂಗಳು ಆನ್ಲೈನ್ ಅಪ್ಲಿಕೇಶನ್ ಹ್ಞೂ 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 ಲೇಬರ್ ಕಾರ್ಡ್ ಮಾಡಿಸಿ ಒನ್ ಇಯರ್ ಆಗಿರ್ಬೇಕು ಸೀನಿಯರಿಟಿ.
ಅಪ್ಲಿಕೇಶನ್ ಒಂದು ವರ್ಷ ಆಗಿರಬೇಕು, ಒಂದು ವರ್ಷ ಆಗಿರಬೇಕು ಲೇಬರು ಒಂದು ವರ್ಷ ಸೀನಿಯರಿಟಿ ಆಗಿರಬೇಕು.
ಓಕೆ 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 ಹ್ಞೂ ಓಕೆ ಓಕೆ
ಒಂದು ವರ್ಷದ ಒಳಗಡೆ ಇದ್ದರೆ ಬರಲ್ಲ ಸರ್. ಈಗ ಮಾರ್ಚ್ ತಿಂಗಳ ಕಾರ್ಡ್ ಮಾಡಿಸ್ಬಿಡ್ತಾನೆ, ಏಪ್ರಿಲ್ ತಿಂಗಳು ಮದುವೆ ಆಗ್ತಾನೆ, ಬರೋದಿಲ್ಲ. ಆತನಿಗೆ ಒಂದು ತಿಂಗಳ ಒಂದು ಒಂದು ವರ್ಷಗಳ ಸೀನಿಯರಿಟಿ ಆಗಬೇಕು ಇದೇ ಥರ ಆಗ್ತದೆ.
ಹೌದೌದು, ಕರೆಕ್ಟ್, ಜನರಿಗೆ ಕರೆಕ್ಟ್ ಮಾಹಿತಿ ಹೋಗುತ್ತೆ. ಹೌದು. ಹ್ಞೂ ಹ್ಞೂ
ಒಟ್ಟಿನಲ್ಲಿ ಅವೇರ್ನೆಸ್ ಪಬ್ಲಿಕ್ ಮಾಡಿ ಸರ್. ಎಲ್ಲ ಬ್ರೋಕರ್ಗಳದ್ದು ಆಗಿರೋದು ಹಾವಳಿಗಳು.
ಖಂಡಿತ.
ಈಗ
ಹಾಂ,
ಈಗಾಗಲೇ ಏನಾಗಿದೆ ಸರ್,
ಎಲ್ಲ ಇಲಾಖೆಗಳಲ್ಲಿ
ಹ್ಞೂ
ಇಲ್ಲ ಸರ್,
ಬ್ರೋಕರ್ಗಳದ್ದು ಒಂದು ಸಂಘಟನೆಗಳು ಈ ಥರನೇ ಮಾಡ್ಕೊಂಡು ಹೋಗ್ತವೆ, ನನ್ಗೆ ಗೊತ್ತಿದ್ದಕ್ಕೆ.
ಏನಾಗಿದೆ ಎಲ್ಲ ಈಗ ಸಾಕಷ್ಟು ಪರಿಚಯ ಇದಾಗಿದೆ.
ಈಗ ನಮಗೆ
ಈಗ ಕೋವಿಡ್ ಬಂತು, ಎಲ್ಲರಿಗೂ ಲೇಬರ್ ಕಾರ್ಡ್ ಪ್ರಕಾರ ಎಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ
ಇದೇನಾಗುತ್ತೆ, ಈಗ ನಾವು ಹಂತ ಹಂತವಾಗಿ ಫಿಲ್ಟ್ರೇಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ಯಾರು ಲೇಬರ್ ಇದ್ದರೆ ಕಂಟಿನ್ಯೂಷನ್ ಸಿಗುತ್ತೆ, ಲೇಬರ್ ಅಲ್ಲದೆ ಇದ್ದರೆ ರಿಜೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಈ ಕೋವಿಡ್ ಆದ ನಂತರ ಸ್ವಲ್ಪ ರಿಜಿಸ್ಟ್ರೇಷನ್ ಜಾಸ್ತಿ ಆಗುತ್ತೆ, ಪ್ರಚಾರ ಜಾಸ್ತಿ ಸಿಗುತ್ತೆ ಆಟೋಮೆಟಿಕ್ಕಾಗಿ.
ಹ್ಞೂ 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 ಹ್ಞೂ
ಹಾಗಾಗಿ ಹಿಂದೆ ಕಾರ್ಮಿಕ ನಮ್ಮಲ್ಲಿ ಇನ್ನೊಂದು ಏನಂತ ಕಾರ್ಮಿಕರು ಇರ್ತಾರೆ ಅಂದ್ಕೊಳ್ಳಿ, ಆ ಥರ ಸ್ವಲ್ಪ ಅವ್ನಿಗೆ ನಾವು ಹೇಳಿ ಮಾಡಿ ಪ್ರಚಾರ ಸಿಕ್ಕಿರುತ್ತೆ.
ಹ್ಞೂ
ಅಥವಾ ಒಂದೊಂದ್ಸರಿ ರಿಜಿಸ್ಟರ್ ಆಗ್ತಾನೆ, ಒಂದೊಂದ್ಸರಿ ರಿಜಿಸ್ಟರ್ ಆಗಿರಲ್ಲ.
ಹ್ಞೂ ಹ್ಞೂ
ಆ ಥರ ಸಮಯದಲ್ಲಿ ಅವನು ನಿರಂತರ ಇರ್ತದೆ ರಿಜಿಸ್ಟ್ರೇಷನ್ ಹಂಗೆ
ಮಾಡ್ಕೊಂಬಿಡಿ ಸರ್, ಯಾರು ಫೋನ್ ಮಾಡಿದ್ರೆ.
ಆತ.
ಅದೇ ಸರ್, ಅಧಿಕಾರಿಗಳು ಸರಿ ಸ್ಪಂದನೆ ಮಾಡಿದಾಗ ಅವರು ಸಂಘಟನೆ ಮುಖಾಂತರ ಬರ್ಬೋದು, ಯಾರು ಧೈರ್ಯ ಬರಲ್ಲ
ಈಗ ಏನಾಗುತ್ತೆ ಸರ್, ಈಗ ನಮ್ಮಲ್ಲಿ ಗೋಡೆ ಬರವನ್ನು ಹಾಕ್ತಾರೆ, ಗೋಡೆ ಬರಹ ಇರ್ತಾರೆ,
ಹ್ಞೂ
ನಮ್ಮೂರವ್ರಿಗೆ.
ಅವೇರ್ನೆಸಸ್ ಕೊಡ್ತಾ ಇರ್ತಾರೆ, ಆಟೋ ಪ್ರಚಾರ ಆಗಿರ್ತದೆ, ಮತ್ತು ಎಲ್ಲ ರೀತಿಯ ಪ್ರಚಾರ ಆಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ನಮ್ಮ ಹೆಡ್ ಆಫೀಸಿಂದಲೂ ಕೂಡ ಆಟೋ ಪ್ರಚಾರವೂ ಆಗುತ್ತೆ, ಬೀದಿ ನಾಟಕಗಳಾಗಿದೆ.
ಹ್ಞೂ ಹ್ಞೂ
ಇದೊಂದು ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಆಗ್ತಾ ಇರುತ್ತೆ ಸರ್.
ಸರಿ, ಗ್ರಾಮಗಳಲ್ಲಿ ಈಗ ಮೆಡಿಕಲ್ ಕ್ಯಾಂಪ್ ಮಾಡ್ತಾರಲ್ಲ, ಅದು ನಿಮ್ಮ ಕಡೆಯಿಂದಲೇ ಮಾಡ್ಕೊಡುವಂಥದ್ದು ನಿಮ್ಮ ಕಡೆಯಿಂದ.
ಹಾಂ ಸರ್. ಹಾಂ ಹೌದು ಸರ್, ಹೌದು ಸರ್.
ಬಟ್ ಅಲ್ಲಿ ಸಂಘ ಇರಬೇಕಲ್ವಾ?
ಯಾಕಂದರೆ ಏನಿಲ್ಲ ಸರ್, ಹಂಗೇನಿಲ್ಲ ಸರ್.
ಏನಿಲ್ಲ. ಓಕೆ. ಹ್ಞೂ
ಈಗ ಒಬ್ಬ ಕಾರ್ಮಿಕರು ನಮಗೆ ಅಪ್ರೋಚ್ ಮಾಡಿದ್ರೆ ನಲವತ್ತು ಐವತ್ತು ಜನ ಕಾರ್ಮಿಕರು ಇದ್ದೀವಿ ಅಂದರೆ ಅವ್ರಿಗೆ ಮತ್ತು ಅವಲಂಬಿತರಿಗೆ ಎಲ್ಲರಿಗೂ ಕೂಡ ಮೆಡಿಕಲ್ ಟೆಸ್ಟ್ ಆಗುತ್ತೆ.
ಹ್ಞೂ ಅದಕ್ಕೆ ಏನಾದ್ರೂ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ?
ಏನು ಏನಿಲ್ಲ, ಅವ್ರು ನಮ್ಗೆ ಇನ್ಫಾರ್ಮ್ ಮಾಡಬೇಕು. ಈಗ ನಮಗೆ ಇಲ್ಲಿ ಕಾರ್ಮಿಕ ಸಂಘ ಇರುತ್ತೆ, ವಿಷಯ ತಿಳಿಸ್ತೀವಿ, ಈ ಥರ ಇದೆ.
ಹ್ಞೂ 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 ಹ್ಞೂ
ನಮ್ಮೂರಲ್ಲಿ ನಮ್ಮಲ್ಲಿ ಮುನ್ನೂರು ಜನ ಇದ್ದಾರೆ ಸರ್, ನಾನ್ನೂರು ನಾನ್ನೂರು ಜನ ಇದ್ದಾರೆ.
ಈಗ ಏನಂತಂದ್ರೆ ಸರ್, ಈಗ
ಎಲ್ಲಿ ಹೊಸ ನದೀಪುರ ಮಾಡಿ ಸರ್, ನೀವು ಹೇಳಿದ್ರೆ ನಾಳೆನೇ ಕಳಿಸ್ಕೊಡ್ತೀವಿ.
ಹೊಸ ನರೀಪುರ. ಹಾಂ, ಕಳ್ಸ್ಕೊಡಿ ಸರ್.
ಯಾಕಂದ್ರೆ ಅಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿಸ್ಬಿಟ್ಟು
ಮಾಡಿ ಸರ್.
ಹಾಂ,
ನಮ್ಮ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದಿಂದನೇ
ಈಗ ಅಲ್ಲೊಂದು ರಿಪೋರ್ಟ್ ರಿಪೋರ್ಟ್ ತಗೊಳ್ಳಿ, ರಿಪೋರ್ಟ್ ತಗೊಳ್ಳಿ.
ರಿಪೋರ್ಟ್
ಏನು ಸರ್, ನಮ್ಮ ಕೆ ಆರ್ ಎಸ್ ಪಕ್ಷದಿಂದನೇ.
ಹಾಂ ಮಾಡ್ಕೊಡೋಣ. ನೀವು ನಾಳೆನೇ ಹೇಳಿ ನಮಗೆ, ನೀವು ಇವತ್ತೆಲ್ಲ ಮೀಟಿಂಗ್ ಸೇರ್ಬಿಟ್ಟು ಹೇಳಿ, ನಾಳೆ ಕಳಿಸ್ಕೊಡೋಣ.
ಹಾಂ ಸರ್, ಸರಿ ಸರ್.
ಇದು ನೋಡಿ ಸರ್, ಆರೋಗ್ಯ ತಪಾಸಣೆ ಇದು ಈ ಥರ ರಿಪೋರ್ಟ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ರಿಪೋರ್ಟ್ ಅದು ಮೆಡಿಕಲ್ ಟೆಸ್ಟ್ ಆದಮೇಲೆ ಇಷ್ಟು ರೀತಿಯ ತಪಾಸಣೆಗಳು ಆಗಿದೆ.
ಹ್ಞೂ ಹ್ಞೂ ಓ, ಇಷ್ಟು ಏನೇನು disease, doctor consultation and detail physical test, lung function test, diabetes.
ಏನಾಗುತ್ತೆ ನೀವು ನಾಳೆ ಮೀಟಿಂಗ್ ಮಾಡ್ಕೊಂಡು ಹೇಳಿದ್ರೆ ಆಯ್ತು ನಿಮಗೆ.
ಎಲ್ಲರೂ ಯಾವಾಗ ಸಿಗ್ತಾರೆ? ಭಾನುವಾರ ಸಿಗ್ತಾರೆ, ಯಾವತ್ತು ಸಿಗ್ತಾರೆ? ಭಾನುವಾರ ಬರ್ಬೋದು ಸರ್, ಭಾನುವಾರ ಬರ್ತಾರೆ, ಭಾನುವಾರ ಇರ್ತಾರೆ.
ಇಲ್ಲ ಸರ್, ಮಾಡಿದ್ದಾರೆ, ಈಗ ಮಾಡಿದ್ದಾರೆ ಮಾಡಿದ್ದಾರೆ
ಹಾಂ, ಮಾಡಿದಾರ?
ಮಾಡಿದ್ರೆ ಸರ್ ನಿಮಗೆ?
ಮಾಡಿ ಹಾಂ ಮಾಡಿ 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 ಮಾಡಿದ್ದಾರೆ ಮಾಡಿದ್ದಾರೆ
ಹೊಸನರಿಪುರದಲ್ಲಿ ಆಗಿಲ್ಲ ಅಲ್ಲ, ಹೊಸನರಿಪುರದಲ್ಲಿ ಆಗಿಲ್ಲ,
ಮಾಡಿ.
ಬ್ಲಡ್ ಮಾಡಿದ್ದಾರೆ ಸರ್.
ಹೊಸನರಿಪುರದಲ್ಲಿ ಈ ವರ್ಷ ಆಗಿಲ್ಲ, ಹೋದ ವರ್ಷ ಏನಾಗಿಲ್ಲ.
ಈ ವರ್ಷ ಆಗಿಲ್ಲ, ಹೋದ ವರ್ಷ ಆಗಿಲ್ಲ, ಈ ವರ್ಷನೂ ಮಾಡಿ ಸರ್.
ಈ ಪ್ರತಿ ವರ್ಷನೂ ಈ ವರ್ಷನೂ ಮಾಡೋಣ. ಪ್ರತಿ ವರ್ಷ ಇರಬೇಕು. ಹೋದ ವರ್ಷ ಇದ್ದ ಕಾಯಿಲೆಗಳು ಇರ್ತವೆ, ಈ ವರ್ಷ ಇವು ಗುರುತಿಸ್ಕೋಬೋದು, ಕಾಯಿಲೆಗಳು ಬರ್ಬೋದು.
ಹೌದು ಸರ್.
ಹಾಗಾಗಿ ಈ ವರ್ಷ ನೀವು ಹೇಳಿದ್ರೆ, ನೀವು ನಾಳೆ ಮೀಟಿಂಗ್ ಸೇರಿ ಹೇಳಿದ್ರೆ ಬುಧ ಬು ಶುಕ್ರವಾರ ಹೇಳಿದ್ರೆ ಶುಕ್ರವಾರ ಬೇಕು ಮಾಡಿಸ್ತೀವಿ.
ಸರಿ ಸರ್.
ಸಮಸ್ಯೆ
ಎಲ್ಲ ರಜೆ ಯಾವತ್ತು ಹಾಕ್ತಾರೆ ಅವತ್ತು ಹಾಕ್ತೀವಿ, ಅವರೇ
ಸರ್, ಭಾನ್ ಭಾನುವಾರನೇ ಇಟ್ಬಿಡೋದು ಒಳ್ಳೆಯದು,
ಯಾವ ನೀವು ಯಾವ ನೀವು ಯಾವ
ಅದಕ್ಕೆ ಭಾನುವಾರ ಮಾಡ್ತೀವಿ.
ಯಾಕಂದ್ರೆ ನಾವು ಆಲ್ಮೋಸ್ಟು ಭಾನುವಾರನೇ ಕೆಲವ್ರಿಗೆಲ್ಲ ರಜೆ ಕೊಡೋದು.
ಯಾವ್ದು ಹೇಳ್ಬೋದು, ನೀವು ಯಾವತ್ತು ಹೇಳ್ತೀರಾ?
ಹ್ಞೂ ಹ್ಞೂ
ಒಂಬತ್ತರಿಂದ ಎರಡು ಗಂಟೆಗೆ ಇಟ್ಬಿಡಿ, ಸರಿ ಹೋಗುತ್ತೆ ಬೇಕಾದ್ರೆ.
ಹಾಂ,
ಈಗ ನಿಮ್ಮ ನೇಮ್ ಹೇಳಿ ಸರ್.
ಎನ್ ಎಸ್ ಗುರ್ಸಿದೆ ಅಂತ ಗುರ್ಸಿದೆ.
ಎನ್ ಎಸ್ ಗುರುಸಿದ್ದಯ್ಯ.
ಹ್ಞೂ,
ಸಿದ್ದಯ್ಯ. ತಮ್ಮದು ಊರಲ್ಲಿ ಸರ್?
ಹೊಸ ನರೀಪುರ.
Phone number sir?
Nine five three eight nine seven eight five eight seven eight seven eight five eight.
Nine five three eight nine seven eight five eight seven ಆಯಿತಾ? ನಾನು Contact ಮಾಡಿ.
ಹಾಂ ಸರ್.
ನೀವು ನಿಮ್ಮ ಮೀಟಿಂಗ್ ಆಗ ನೀವೆಲ್ಲ ಮೀಟಿಂಗ್ ಸೇರ್ಕೊಳ್ಳಿ.
ಹಾಂ
ಇಂಥ ದಿನ ಅಂತ ನನಗೆ ಹೇಳಿದ್ರೆ, ಮುಂಚಿತ ಒಂದಿನ ಮುಂಚಿತ ತಿಳಿಸಿದ್ರೆ ನಾನು ಶೆಡ್ಯೂಲ್ ಹಾಕೊಂಡು ನಿಮ್ಗೆ ಕಳಿಸ್ಕೊಡ್ತೀನಿ.
ಈಗ ಅವ್ರು ಗ್ರಾಮದವ್ರ ಜೊತೆ ಮಾತಾಡ್ಬಿಟ್ಟು ನಿಮ್ಗೆ ಮಾಹಿತಿ
ಸರಿ ಸರ್.
ಆಯ್ತು, ಆಗ್ಬೋದು ಸರ್, ಆಗ್ಬೋದು.
ಕೊಡ್ತಾರೆ.
ನಾನು ನಂಬರ್ ತೊಗೊಂಡಿದ್ದೀನಿ, ನಾನು ಫಾಲೋಅಪ್ ಮಾಡ್ತೀನಿ.
ಹಾಂ, ನಿಮ್ಗೆ ಮಾಹಿತಿ ಕೊಡ್ತಾರೆ.
ಸರಿ ಸರ್.
ನೀವು ಕೂಡ ಮುಂಚಿತ ನನಗೆ ತಿಳಿಸಿ.
ನಾವು ಬರ್ತಾ ಇರ್ತೀವಿ ಸರ್. ನಾವು ಕೆ ಆರ್ ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಅವರ ಅಧ್ಯಕ್ಷರು.
ಏನು ತೊಂದರೆ ಇಲ್ಲ ಓ ಬನ್ನಿ, ಫೋನ್ ಮಾಡಿ, ತೊಂದರೆ ಹಾಂ, ಓಕೆ, ತೊಂದರೆ ಇಲ್ಲ. ಫೋನ್ ಮಾಡಿ ಅಥವಾ ಬನ್ನಿ ಆ, ನಿರಂತರವಾಗಿ ಏನು ಸಮಸ್ಯೆ ಇಲ್ಲ.
ಹಾಂ.
Okay, ನನ್ನ ಕರ್ತವ್ಯ ಏನು ಹೇಳ್ಬೇಕು, ಕೆಲಸ ಮರೆಯಲ್ಲ.
Thank you sir.
ಏನಿದೆ ಫೋನ್ ಮಾಡಿ ಸರ್. ಹಾಂ, ಆಯಿತು, thank you. ಹಾಂ, ಇಲ್ಲ, ಹೋಗ್ಬೇಕು, ಹೋಗ್ತಾ ಇದ್ದೆ ಅಷ್ಟೊತ್ತಿಗೆ. ಹೋಗ್ಬೇಕಾ?